ಡಾಕ್ಟರ್ ಕಾರ್ತಿಕ್ ಉಡುಪ ಅಂತ ನಾನು ಫಿಸಿಷಿಯನ್ ಕೆ ವಿ ಸಿ ಹಾಸ್ಪಿಟ್ಲಲ್ಲಿ. ಇಲ್ಲಿ ಆಲ್ಮೋಸ್ಟ್ ಎರಡು ವರ್ಷದಿಂದ ನಾನು ಕೆಲಸ ಮಾಡ್ತಿದ್ದೀನಿ. ಮೈಸೂರಿನ ಒಂದು ವೃತ್ತಿಪರ ಡಾಕ್ಟರ್ ಕೆಲಸದಲ್ಲಿ ನಾನು ಟ್ವೆಂಟಿ ಇಯರ್ಸಿಂದ ನಿರತವಾಗಿದ್ದೇನೆ. ಇವತ್ತು ನಾವು ಇದನ್ನು ನಿಮ್ಮನ್ನೆಲ್ಲ ಕರೆದು ಮಾತಾಡೋಕ್ಕೆ ಅಂತ ಕೇಳ್ಕೊಂಡಾಗ ನೀವೆಲ್ಲ ಬಂದಿದ್ದೀರಾ. I am so happy ನಿಜವಾಗ್ಲೂ. ಯಾಕೆ ಅಂತಂದರೆ ಎಷ್ಟೋ ಸರ್ತಿ ಮುಂಚೆನೂ ಈ ತರಹ ಒಂದು ವೈದ್ಯಕೀಯ ವೃತ್ತಿಯಲ್ಲಿ ಮಾನವೀಯತೆ ಕಮ್ಮಿ ಆಗ್ತಾ ಇದೆ ಅನ್ನುವ ವಿಷಯಗಳಿರ್ಬೋದು, ಅಥವಾ ಆಸ್ಪತ್ರೆಗಳಲ್ಲಿ ಕರುಣೆಯಿಂದ ನೋಡ್ಕೊಳ್ಳುವಂಥದ್ದು ಕಮ್ಮಿ ಆಗ್ತಾ ಇದೆ ಅನ್ನೋ ಅನ್ನೋಂಥ ವಿಷಯ ಇವತ್ತು ಹೊಸತಲ್ಲ, ಇದು ಮುಂಚೆಯಿಂದ ಬರ್ತಕ್ಕಂಥದ್ದು. ಅದನ್ನು ಡಾಕ್ಟ್ರ ಒಂದು ಅಥವಾ ಒಂದು ಆಸ್ಪತ್ರೆಯ ಭಾಗವನ್ನು ವಿಷಯವನ್ನು ತಿಳಿಸೋಕ್ಕೆ ಹೆಚ್ಚಿನ ಸಮಯದಲ್ಲಿ ಅವಕಾಶಗಳೇ ಆಗ್ತಾ ಇರಲಿಲ್ಲ. ಇವತ್ತು ನಮ್ಮ ಆಸ್ಪತ್ರೆ ಕೆ ವಿ ಸಿ ಹಾಸ್ಪಿಟ್ಲೆಯ ಏನು ಮುಖ್ಯಸ್ಥರಿದ್ದಾರೆ ಅವರೆಲ್ಲ ಕೇಳ್ಕೊಂಡಾಗ ನೀವು ಬಂದಿದ್ದೀರಾ, ನಮ್ಮ ನಮ್ಮ ಭಾಗದಿಂದ ಏನು ಹೇಳಬೇಕು ಅಂತ ಇದ್ದೀವಿ ಅನ್ನೋದನ್ನು ಕೇಳ್ಕೊಳ್ಳೋದಕ್ಕೆ ನೀವು ಬಂದಿದ್ದೀರಾ.
ಎರಡೇ ನಿಮಿಷ. ಆ ನಂಬರ್ ಕೊಡಿ sir.
ಇದು ತುಂಬ ಒಂದು ಉತ್ತಮ ಬೆಳವಣಿಗೆ, ತುಂಬ ಖುಷಿ ಆಗ್ತಾ ಇದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕೆಲವೊಂದು ಮಾಧ್ಯಮ ಯೂಟ್ಯೂಬ್ ಚಾನಲ್ಗಳಲ್ಲಿರ್ಬೋದು, ಮುಖ್ಯವಾಹಿನಿಯಲ್ಲಿ ಅಲ್ಲದೇ ಇದ್ರೂ ಯೂಟ್ಯೂಬ್ ಚಾನಲ್ಗಳಲ್ಲಿ ಒಂದು ವಿಷಯ ಹರಿದಾಡ್ತಾ ಇತ್ತು.
Okay sir, ನಾನು ಕಾಲ್ ಮಾಡ್ತೀನಿ.
ಆಲ್ಮೋಸ್ಟ್ ಎರಡು ವಾರಗಳಿಂದ ನಡೀತಾ ಇತ್ತು. ಈ ಕೆ ವಿ ಸಿ ಆಸ್ಪತ್ರೆಯಲ್ಲಿ ನಾನು ಇನ್ವಾಲ್ವ್ ಆಗಿ ಮಾಡುವಾಗ ನನಗಂತೂ ತುಂಬ ಬೇಜಾರಾಯಿತು. ಯಾಕೆಂತಂದರೆ ಅಲ್ಲಿ ತೋರಿಸಿರೋಂತಕ್ಕಂಥದ್ದು ನಿಜವಾಗ್ಲೂ ನಡೆದಿದ್ದೇ ಆಗಿದ್ದಲ್ಲಿ ತುಂಬ ಹೀನವಾಗಿರ್ತಕ್ಕಂಥ ಕೆಲಸ ನಡೆದಿದೆ ಅನ್ನುವ ಥರದಲ್ಲಿ ಅಲ್ಲಿ ಬಿಂಬಿಸಲಾಗಿತ್ತು. ಸೊ ಇದನ್ನು ನೋಡಿದಾಗ ನಂಗೆ ತುಂಬ ಬೇಜಾರಾಯಿತು. ನಮ್ಮ ಆಸ್ಪತ್ರೆಯ ಮುಖ್ಯಸ್ಥರೊಡನೆ ಡಾಕ್ಟರ್ ನಂದೀಶ್ ಇರ್ಬೋದು, ಡಾಕ್ಟರ್ ವೇಣುಗೋಪಾಲ್ ಸರ್ ಇರ್ಬೋದು, ಎಲ್ಲರೊಡನೆ ಆ ಒಂದು ಪರ್ಟಿಕ್ಯುಲರ್ ಕೇಸಲ್ಲಿ ಇನ್ವಾಲ್ವ್ ಆಗಿರ್ತಕ್ಕಂಥ ಡಾಕ್ಟರ್ಸ್ ಇರ್ಬೋದು, ಅವ್ರನ್ನೆಲ್ಲ ಕೇಳಿದಾಗ ಆ ಬಂದಿರತಕ್ಕಂಥ ಒಂದು ಅಲಿಗೇಷನ್ ಅಥವಾ ಅಪವಾದ ಏನಿದೆ, ಅಪಪ್ರಚಾರ ಏನಿದೆ, ಅದರಲ್ಲಿ ಕೆಲವೇ ಕೆಲವು ಭಾಗಗಳು ಮಾತ್ರ ಸತ್ಯ. ಆ ಮಗು ಬಂದು ಅಡ್ಮಿಟ್ ಆಗಿದ್ದು ಸತ್ಯ, ತಲೆಗೆ ಏಟಾಗಿದ್ದು ಸತ್ಯ, ಸಿ ಟಿ ಸ್ಕ್ಯಾನ್ ಮಾಡಿದ್ದು ಸತ್ಯ, ಮತ್ತು ಉಳಿದಿರ್ತಕ್ಕಂಥ ಹೆಚ್ಚಿನ ವಿಷಯಗಳಲ್ಲಿ ಸತ್ಯಕ್ಕೆ ದೂರವಾದ ಮಾತುಗಳೇ ಕಾಣಿಸ್ತದೆ. ಇಡೀ ಒಂದು ಡಾಕ್ಟರ ಸಮುದಾಯ ಇರ್ಬೋದು, ಆಸ್ಪತ್ರೆಗಳ ಸಮುದಾಯವನ್ನೇ ನಿಂದಿಸ್ಕ ನಿಂದಿಸ್ತಕ್ಕಂಥ ಒಂದು ಭಾಗಗಳು ಕೂಡ ಅಲ್ಲಿ ಬಂದಿದ್ದಾರೆ ನಮ್ಮ ಡಾಕ್ಟರ್ ನಂದೀಶ್ ಪ್ಲೀಸ್. ಕಾಣಿಸಿದಾಗ ತುಂಬ ಬೇಜಾರಾಗುತ್ತದೆ. ಸೊ ಅದನ್ನು ನೀವು ಮಾಧ್ಯಮದ ಮುಂದೆ ತರಬೇಕು, ನಮ್ಮ ಒಂದು ಏನು ಒಪಿನಿಯನ್ ಏನಿದೆ ಅದನ್ನು ನೀವು ಮಾಧ್ಯಮದ ಎದುರುಗಡೆ ಇಡಬೇಕು ಅಂತ ಕೇಳ್ಕೊಂಡು ಅವ್ರನ್ನ ಕೇಳಿದಾಗ ಇದು ಈ ಒಂದು ನಡೆಯನ್ನು ತಗೊಂಡಿದ್ದಾರೆ. ಖುಷಿ ಆಯಿತು, ನೀವುಗಳು ಬಂದಿದ್ದೀರಾ, ತುಂಬ ಖುಷಿ ಆಯಿತು. ನಿಮಗೆಲ್ಲ ಏನು ಅನಿಸುತ್ತೆ? ನಿಜವಾಗ್ಲೂ ಇಷ್ಟೊಂದು ಮಾನವೀಯತೆ ಒಂದು ವೈದ್ಯಕೀಯ ವೃತ್ತಿಯಲ್ಲಿ ಕಮ್ಮಿ ಆಗಿದೆ ಅಂತ ಅನಿಸುತ್ತೆ?
ನಿಜವಾಗ್ಲೂ ಇಲ್ಲ. ಇದೆಲ್ಲ ಯಾಕಂತಂದರೆ ಈ ಪರ್ಟಿಕ್ಯುಲರ್ ಕೇಸ್ ತಗೊಳ್ಳೋದಾದರೆ ಇನ್ ಜನರಲ್ ನಾನು ಹೇಳಿದೆ, ಮಾನವೀಯತೆ ಅನ್ನೋದು ನಮ್ಮ ಒಂದು ರಿಲೇಟಿವ್ಸಿಗಾದರೆ ನಾವು ಏನು ಮಾಡ್ತೀವಿ, ಚಿಕಿತ್ಸೆಯನ್ನು ಬೇರೆಯವ್ರಿಗೂ ನಾವು ಕೊಡ್ತಾ ಇರ್ತೀವಿ, ಸಂವೇದನಶೀಲವಾಗಿಯೇ ಚಿಕಿತ್ಸೆ ಮಾಡ್ತಾ ಇರ್ತೀವಿ, ಇದೆಲ್ಲ ಸತ್ಯ. ಈ ಪರ್ಟಿಕ್ಯುಲರ್ ಕೇಸಲ್ಲಿ ಏನಾಗಿದೆ, ಇದನ್ನು ಹೀಗೆ ಹಾಕಿದ್ರಲ್ಲ, ಮ ಮಗುವಿನ ಜ ಒಂದು ರೀಲ್ಸಲ್ಲಂತೂ ಕೆ ವಿ ಸಿಯಲ್ಲಿ ಕರ್ಮಕಾಂಡ ಅಂತಕ್ಕಂಥ ಹಾಕ್ಬಿಟ್ಟಿದ್ದಾರೆ. ಏನು ಕರ್ಮಕಾಂಡ ಅಂತಂದ್ರೇನು, ಏನಾಗಿದೆ, ಅದನ್ನು ಸತ್ಯಾಸತ್ಯತೆಯನ್ನು ನಾವು ಪರಿಶೋಧಿಸದೇನೆ ಈ ಥರ ಒಂದು ನಾವು ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡುವುದು ಎಷ್ಟು ಸಮಂಜಸ? ಇದರಿಂದ ಈಗ ಆಯಿತು, ಈಗ ಅವರು ಮಗುವಿನ ತಾಯಿಗೆ ಇರ್ಬೋದು, ಅವರ ಮನೆಯವರಿಗಿರ್ಬೋದು ನೋವಾಗಿದೆ ಸರಿ. ಹಾಗೆ ಯಾವುದೇ ಕಾರಣವಿಲ್ಲದೆ ಇನ್ನೊಂದಿಷ್ಟು ಒಳ್ಳೆಯ ಡಾಕ್ಟ್ರುಗಳಿಗಿರ್ಬೋದು, ಒಂದು ಸಂಸ್ಥೆಗಿರ್ಬೋದು ನೋವನ್ನು ಮಾಡೋದು ಪರ ಪೂರ್ವಾಪರಗಳನ್ನೆಲ್ಲ ಯೋಚಿಸ್ದೇನೆ ಎಷ್ಟು ಸರಿ? ಸೊ ಅದನ್ನು ಸರಿ ಮಾಡಲಿಕ್ಕೆ ನಾವು ಇವತ್ತು ಬಂದಿದ್ದೀವಿ. ನಮ್ಮ ಒಂದು ನಿಲುವು ಏನು ಅನ್ನೋದನ್ನು ಹೇಳೋದಕ್ಕೆ ಬಂದಿದ್ದೀವಿ. ತುಂಬ ಧನ್ಯವಾದಗಳು. ಈಗ ಪರ್ಟಿಕ್ಯುಲರ್ ಕೇಸಲ್ಲಿ ಬ ಮಗು ಬಂದಿದೆ, ಸಂಜೆ ಬಂದಿದೆ, ಶನಿವಾರ ಸಾಯಂಕಾಲ. ಸಾಮಾನ್ಯ ಶನಿವಾರ ಭಾನುವಾರ ಅಂತಂದರೆ ಎಲ್ಲರಂತೆಯೇ ಡಾಕ್ಟರ್ಸ್ ಕೂಡ ಬ್ಯುಸಿಯಾಗಿರ್ತಾರೆ. ಅಂಥದ್ದಾಗಿಯೂ ಇವರನ್ನು ಎಮರ್ಜೆನ್ಸಿ ರೂಮ್ ಅಂತ ಏನು ಹೇಳ್ತೀವಿ, ಕ್ಯಾಶುಯಾಲಿಟಿ ಅಂತ ಏನು ಹೇಳ್ತೀವಿ, ಎಮರ್ಜೆನ್ಸಿ ರೂಮಲ್ಲಿ ಡಾಕ್ಟರ್ ನೋಡಿರ್ತಾರೆ. ಡಾಕ್ಟರ್ ನೋಡಿ ಅವ್ರನ್ನೆಲ್ಲ ಪ್ರಾಥಮಿಕ ಚಿಕಿತ್ಸೆಯನ್ನು ಮಾಡಿ ಸ್ಕ್ಯಾನಿಂಗ್ ಕೂಡ ಮಾಡಲಾಗಿದೆ. ಅದಕ್ಕೆ ಪರ್ಟಿಕ್ಯುಲರ್ ಆಗಿ ಬೇಕಾಗಿರ್ತಕ್ಕಂಥ ಡಾಕ್ಟರ್ ಜೊತೆ ಕೂಡ ಅವರು ಮಾತನಾಡಿ ಅವ್ರಿಗೇನು ಮೆಡಿಸಿನ್ ಬೇಕೋ ಅದನ್ನು ಸ್ಟಾರ್ಟ್ ಮಾಡಿ ಮಕ್ಕಳ ಡಾಕ್ಟ್ರಿಗೂ ಕೂಡ ತಿಳಿಸಿ ಅಡ್ಮಿಟ್ ಮಾಡಿರ್ತಾರೆ. ಡ್ಯೂಟಿ ಡಾಕ್ಟರ್ಸ್ ಅಂತ ಏನು ಆಸ್ಪತ್ರೆಯಲ್ಲಿ ಇರೋದೇ ಇಲ್ಲ, ಯಾವ ಡಾಕ್ಟ್ರು ಸ್ಪೆಷಲಿಸ್ಟ್ ಡಾಕ್ಟರ್ಗಳು ಈ ಆಸ್ಪತ್ರೆಯಲ್ಲಿ ಇಲ್ಲ ಅನ್ನುವ ಥರದಲ್ಲಿ ಬಿಂಬಿಸಲಾಗಿದೆ. ಖಂಡಿತ ಇಲ್ಲ. ಶನಿವಾರ ಸಂಜೆ ಬಂದಿದ್ದಾರೆ, ಬೆಳಗ್ಗೆ ಕೂಡ ಮಕ್ಕಳ ಡಾಕ್ಟರ್ ನೋಡಿದ್ದಾರೆ, ಡ್ಯೂಟಿ ಡಾಕ್ಟರ್ಸ್ ಮೂರು ಸತಿ, ಅದು ಯಾವುದೋ ಡಾಕ್ಟರ್ಗಳು ನೋಡ್ದೇನೆ ಮೂರು ಸರ್ತಿ ಚಾರ್ಜ್ ಮಾಡಿದ್ದಾರೆ ಅಂತ ಏನು ಹೇಳ್ತಾ ಇದ್ದಾರೆ. ಡಾಕ್ಟರ್ಗಳು ಡ್ಯೂಟಿ ಡಾಕ್ಟರ್ಗಳು ನೋಡಿದ್ದಾರೆ ನೋಡಿದ್ದಾರಲ್ಲ, ಅದಕ್ಕೆ ಬೇಕಾಗಿರ್ತಕ್ಕಂಥ ಪ್ರೂಫನ್ನು ನಾವು ಮೊನ್ನೆ ಕೂಡ ವಿಜಯ ಒಂದು ಟಿ ವಿ ಇದರಲ್ಲಿ ಬೈಟ್ನಲ್ಲಿ ಅವರು ಹೇಳಿರುವಂತೆ C C T V footage ಇರ್ಬೋದು, ಇನ್ನೊಂದು ಇರ್ಬೋದು, ನೋಡ್ಬೋದು.
ಖಾಸಗಿ ಚಾನಲ್ ಅಂತ ಹೇಳಿ ಹೆಸರು ಹೇಳಕ್ ಹೋಗ್ಬೇಡಿ, ಚಾನಲ್ ಹೆಸರು ಹೇಳಕ್ ಹೋಗ್ಬೇಡಿ.
ಅಲ್ಲ, ಮೊನ್ನೆ ಒಂದು ಬಂದಿದ್ದಕ್ಕಂಥದ್ದು, ಹೌದು, ಖಾಸಗಿ ಚಾನಲ್ನಲ್ಲಿ ಒಂದರಲ್ಲಿ ಬಂದಿರತಕ್ಕಂಥದ್ದು.
ಖಾಸಗಿ ಚಾನಲ್ ಅಂತ ಹೇಳಿ.
ಸೊ ಅದನ್ನು ಏನಾಗಿರ್ತದೆ ಅಂತಂದರೆ ಇವರಿಗೆ ನಿಜವಾಗ್ಲೂ ಅವರು ಡಾಕ್ಟ್ರ್ ಅಂತ ಗೊತ್ತಾಗಿಲ್ಲ ಇರ್ಬೋದು, ಅದರಿಂದ ಆಗಿರ್ತಕ್ಕಂಥ ಇದಿರ್ಬೋದು. ಅವರಿಗೆ ಡಾಕ್ಟ್ರ್ ಅಂತ ಗೊತ್ತಿಲ್ಲದೆ ಹಾಗೆ ಹೇಳಿದ್ರು, ಗೊತ್ತಿದ್ದು ಬೇಕಂತ ನಮ್ಮ ಒಂದು ಮಾನಹಾನಿ ಮಾಡಲಿಕ್ಕೆ ಡಾಕ್ಟ್ರೇ ನೋಡಿಲ್ಲ ಅಂತ ಹೇಳಿದ್ದಾರೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನಾನು ಹೇಳೋದು ಏನು ಬಯಸ್ತೀನಿ ಅಂತಂದರೆ, ನಿಜವಾಗಲೂ ಡಾಕ್ಟ್ರುಗಳಲ್ಲಿ ಅಥವಾ ಆಸ್ಪತ್ರೆಗಳಲ್ಲಿ ಈ ಮಾನವೀಯತೆಯ ಕೊರತೆ ಆಗಿದೆ ಅಂತ ಬಿಂಬಿಸುವ ಕಾರ್ಯವನ್ನು ನಾವು ಹಿಂತೆಗೆದುಕೊಳ್ಬೇಕು. ಇಲ್ಲ, ಇಂದಿಗೂ ನಾವು ಮಾಡ್ತಾ ಇರತಕ್ಕಂಥದ್ದು ಪ್ರಿಯಾರಿಟಿ ಮೊದಲನೇದು ಪೇಷಂಟು, ಅವರ ಒಂದು ಮನೆಯವರದ್ದಿರ್ಬೋದು, ಅವರ ಏನು ಹಣಕಾಸಿನ ಪರಿಸ್ಥಿತಿ ಇರ್ಬೋದು, ಅದನ್ನೆಲ್ಲ ನೋಡಿಕೊಂಡೇ ಮಾಡ್ತಕ್ಕಂಥದ್ದು, ಎಲ್ಲವನ್ನೂ ಮುಂಚೆಯೇ ತಿಳಿಸಿ ಮಾಡ್ತಕ್ಕಂಥದ್ದು.
ಆಮೇಲೆ ಈ ಪೇಷಂಟ್ ಏನಾಗಿರುತ್ತೆ ಅಂತಂದರೆ, ನಾ ತದನಂತರ ಬೇರೆ ಡಾಕ್ಟ್ರು, ಸ್ಪೆಷಲಿಸ್ಟ್ ಡಾಕ್ಟ್ರು ಬಂದು ನೋಡುವ ಮುಂಚೆನೇ ಡಿಸ್ಚಾರ್ಜ್ ಅಗೇನೆಸ್ಟ್ ಮೆಡಿಕಲ್ ಅಡ್ವೈಸ್, ಅಂದರೆ ಇರಿ ಬರ್ತಾರೆ ನೋಡ್ತಾರೆ ಅಂದಾಗ್ಯೂ ಕೂಡ ಅವರು ಡಿಸ್ಚಾರ್ಜ್ ಮಾಡಿಸ್ಕೊಂಡು ಹೋಗಿರ್ತಕ್ಕಂಥದ್ದು ಕೂಡ ಇದೆ. ಆಮೇಲೆ ಆ ಬಿಲ್ನಲ್ಲಿ ಸುಮ್ಮನೆ ಹಾಕಿದ್ದಾರೆ ಅಂತಕ್ಕಂಥದ್ದು ಕೂಡ ಸತ್ಯಕ್ಕೆ ದೂರವಾಗಿದೆ. ಹೆಚ್ಚಿನ ಮಾಹಿತಿ ನೀವು ಹೇಳ್ಬೋದು.
ಮೇಡಮ್ ಜೊತೆ ನೀವು ಮಾತಾಡಿಲ್ವಾ ಸರ್? ಕರ್ಸಿ ಯಾಕೆ ಈ ಥರ ಮಾಡಿದ್ದೀರಾ, ಏನಿದ್ದೀರಾ ಅಂತ ಕೇಳಿದ್ರ?
ಹೌದು, ಅವರು ಬಂದಿರ್ತಾರೆ, ಮಾರನೇ ದಿವಸ ಬಂದಿದ್ದಾರೆ. ಬಂದಾಗ ಅವರು ಯಾವುದೇ ಮಾತಿಗೆ ನಿಲ್ಕಿಲ್ಲ. ಬ ನೀವು ಏನು ಸೋಷಿಯಲ್ ಮಾಧ್ಯಮದಲ್ಲಿದೆ, ತುಂಬ ಅವರು ಮಾನಸಿಕವಾಗಿ ಏನು ಅವ್ರಿಗೆ ಹರ್ಟ್ ಆಗಿತ್ತೋ ಏನೋ ಗೊತ್ತಿಲ್ಲ, ತುಂಬ ಜೋರಾಗಿ ಏನನ್ನು ಹೇಳೋಕ್ಕೆ ಆಗಲಿ ಕೇಳೋಕ್ಕಾಗಲಿ ಆಗದೇ ಇರುವಂಥ ಪರಿಸ್ಥಿತಿ. ಅವ್ರನ್ನ ವೈಯಕ್ತಿಕವಾಗಿ ಕರೆದು ಕೂಡ ಮಾತಾಡಿದ್ದಾರೆ ಅಂತ ಹೇಳಿ ಲೆನಿನ್. ತರಚು ಗಾಯ ಆಗಿತ್ತು ಅಷ್ಟೇ, ಬಾಯಲ್ಲಿ ಇಲ್ಲಿ ಏಟಾಗಿತ್ತು ಬಲಗಡೆಗೆ ಬಿದ್ದು. ಅದು ಸ್ಕ್ಯಾನಿಂಗ್ ಮಾಡಿದಾಗ ಏನೂ ತೊಂದರೆ ಆಗಿರಲಿಲ್ಲ. ಮಗು ಏನು ಆಟ ಆಡ್ಕೊಂಡು ಆಹಾರ ತಿನ್ಕೊಂಡು ಆರಾಮಾಗಲೇ ಇರ್ತಕ್ಕಂಥ ಪರಿಸ್ಥಿತಿ. ಯಾವುದೇ ಸೀರಿಯಸ್ ಆಗಿರ್ತಕ್ಕಂಥ ತೊಂದರೆ ಅಂದರೆ ತಲೆ ಒಳಗಡೆ ರಕ್ತಸ್ರಾವ ಆಗಿರೋದು, ಯಾವುದಾದ್ರೂ ಮೂಳೆ ಮುರಿದಿರೋದು, ಹಲ್ಲು ಕಿತ್ತೋಗಿರೋದು, ಈ ಥರದ ಏನೂ ಆಗಿರಲಿಲ್ಲ. ಅಥವಾ ಹೊಲಿಗೆ ಹಾಕುವಂಥ ಗಾಯಗಳಾಗಿರೋದು ಇದ್ಯಾವುದೂ ಕೂಡ ಕಂಡು ಬಂದಿರಲಿಲ್ಲ.
ಮತ್ತು ಅವ್ರು ಗಾಬರಿ ಯಾಕೆ ಸರ್?
ಈಗ ಏನಾಗುತ್ತೆ ಅಂತಂದರೆ ಎಲ್ಲ ಸಾಮಾನ್ಯ, ಈಗ ಏನಾಗುತ್ತೆ ಅಂದರೆ ಕೆಲವರಿಗೆ ಕಾಲು ಫ್ರ್ಯಾಕ್ಚರೇ ಆಗಿಬಿಟ್ಟಿರುತ್ತೆ, ಅವರು ಧೈರ್ಯವಾಗಿ ತಡ್ಕೊಂಡು ಅವ್ರ ಕಡೆಯವರು ಕೂಡ ಏನೂ ಆಗಿಲ್ವಲ್ಲ ಧೈರ್ಯವಾಗೇ ಇರ್ತಾರೆ. ಇನ್ನು ಕೆಲವರಿಗೆ ಸಾಮಾನ್ಯ ಗೀಚು ಗಾಯಕ್ಕೇನೆ ಭಯ ಪಡುವಂಥ ಪರಿಸ್ಥಿತಿ ಇರುತ್ತೆ. ಸಾಮಾನ್ಯವಾಗಿ ಮಕ್ಕಳ ವಿಷಯದಲ್ಲಿ ಏನಾಗುತ್ತೆ ಅಂತಂದರೆ ಈ ತಲೆಗೆಲ್ಲ ಏಟಾಗಿದ್ದಾಗ ಈ ಪೇರೆಂಟ್ಸು ಗಾಬರಿ ಆಗೋದು ಸಹಜ. ಆದ್ದರಿಂದ ಅವರು ಇಲ್ಲಿಂದ ಹೋಗುವಾಗಲೂ ಕೂಡ ಮಗು ನಡ್ಕೊಂಡೇ ಹೋಗಿರುತ್ತೆ. ಅದೇನು ಅಥವಾ ಸ್ಟ್ರೆಚರಲ್ಲಿ ಕರ್ಕೊಂಡು ಹೋಗೋದಾಗಲಿ, ಪ್ರಜ್ಞೆ ತಪ್ಪೋದಾಗಲಿ, ಈ ಥರದ ಯಾವುದೇ ಒಂದು ಸೀರಿಯಸ್ ತೊಂದರೆಗಳಾಗಿರೋದಿಲ್ಲ.
ಸೀರಿಯಸ್ ಇದ್ದಾಗ ಅಡ್ಮಿಟ್ ಮಾಡಿಕೊಂಡು ನೀವು ಮತ್ತೆ ಸ್ಪೆಷಲಿಸ್ಟ್ ಕರ್ಸುವಂಥದ್ದು.
ಹಾಂ, ಎಸ್, ನೋಡಿ ಒಳ್ಳೆ ಪ್ರಶ್ನೆ. ನೋಡಿ, ಇದು ಎಲ್ಲ ಜನಸಾಮಾನ್ಯರಲ್ಲಿ ಇರ್ತಕ್ಕಂಥದ್ದು. ಸಾಮಾನ್ಯವಾಗಿ ನಾವು ತಲೆಗೆ ಏಟಾಗಿ ಬಂದಾಗ ಏನು ಮಾಡ್ತೀವಿ ಅಂತಂದರೆ ಆರರಿಂದ ಎಂಟು ತಾಸು ಅಬ್ಸರ್ವೇಷನ್ಗೆ ಇಡ್ತೀವಿ, ಎಮರ್ಜೆನ್ಸಿ ರೂಮಲ್ಲೇ ಇಡ್ತೀವಿ. ಅಡ್ಮಿಷನ್ ಮಾಡ್ಬೇಕು ಯಾವಾಗ ಆಗುತ್ತೆ ಅಂತಂದರೆ ಯಾವಾಗ ಆ ಮಗುಗಿರ್ಬೋದು ಅಥವಾ ಅವರ ಮಗುನ ದೊಡ್ಡವರಾಗಿರ್ಬೋದು, ಅವ್ರಿಗೆ ಪೇಷಂಟ್ಗೆ ಗಾಬರಿ ಇರುವಂಥದ್ದು, ತಲೆ ಸುತ್ತು ಏನೇನೋ ಮಾತಾಡೋಂಥ ಈ ಥರದ್ದಿದ್ದರೆ, ಅಥವಾ ಅವ್ರ ರಿಲೇಟಿವ್ಸಿಗೆ ಇಲ್ಲ ರೀ ಒಂದು ದಿವಸ ಆಸ್ಪತ್ರೆಲಿ ಇದ್ಬಿಡ್ಲಿ ನಮಗೆ ಭಯ ಆಗುತ್ತೆ ಮನೆಗೆ ಹೋಗಿ ಏನಾದ್ರು ತೊಂದರೆ ಆದಾಗ. ತಲೆಗೆ ಏಟಾದಾಗ ಏನಾಗುತ್ತೆ ಅಂದರೆ ಮೊದಲು ತ್ರೀ ಮೂರು ಮೂರ್ನಾಲ್ಕು ತಾಸು ಏನೂ ಕಾಣಿಸೋದಿಲ್ಲ, ಅದಾದಮೇಲೆ ತಲೆ ಸುತ್ತು ಬರೋದು, ಫಿಟ್ಸ್ ಬರೋದು, ವಾಂತಿ ಆಗೋದು, ಈ ಥರ ಆಗೋ ಸಾಧ್ಯತೆ ಇರುತ್ತೆ ಅಪರೂಪವಾಗಿ. ಸಿ ಟಿ ಸ್ಕ್ಯಾನ್ ಎಲ್ಲ ನಾರ್ಮಲ್ ಬಂದಮೇಲೆ ನಾವು ಸಾಮಾನ್ಯವಾಗಿ ಮನೆಗೆ ಕಳಿಸ್ಬಿಡ್ತೀವಿ. ಯಾವಾಗ ಅವ್ರ ಜೊತೇಲಿ ಬರೋರಿಗೆ ಗಾಬರಿ ಇರುತ್ತೆ ಆಗ ಮಾತ್ರ ನಾವು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡ್ತೀವಿ.
ಎಷ್ಟು ದಿನ ಅಡ್ಮಿಟ್ ಮಾಡ್ಕೊಂಡಿದ್ರಿ ಸರ್ ಮಗುನ?
ಮಗು ಒಂದು ದಿವಸನೂ ಅಲ್ಲ, ಸಂಜೆ ಬಂದವರು ಬೆಳಗ್ಗೆ ಹತ್ತುವರೆ ಹನ್ನೊಂದು ಗಂಟೆಗೆ ಡಿಸ್ಚಾರ್ಜ್ ಆಗಿರ್ತಾರೆ. ಅಡ್ಮಿಷನ್ನು ಏನು ಅವರು ಸಂಪೂರ್ಣ complete one twenty four hours ಕೂಡ ಆಗಿರೋದಿಲ್ಲ. ಈಗ ಏನಂದರೆ ಡೇ ಕೇರ್ ಇದರಲ್ಲಿ ಎರಡು ಮೂರು ಥರ ಇರುತ್ತೆ. ಎಮರ್ಜೆನ್ಸಿ ರೂಮಲ್ಲೇ ಇದ್ದರೆ ಯಾವುದೇ ತರಹದ ಚಾರ್ಜ್ ಇರೋದಿಲ್ಲ. ಎಮರ್ಜೆನ್ಸಿ ರೂಮ್ ತುರ್ತು ಚಿಕಿತ್ಸೆ ಅಂತ ಏನಿರುತ್ತೆ ಅಲ್ಲಿ three four hours five hours, ಕೆಲವೊಮ್ಮೆ ಆರು ತಾಸು ಬೆಳಗ್ಗೆ ತನಕ ಇದ್ದು ಹೋಗೋರು ಕೂಡ ಇದ್ದಾರೆ. ಯಾವುದೋ ಸಣ್ಣ ಪ್ರೊಸೀಜರ್ ಮಾಡಿಸ್ಕೊಂಡು ಹೋಗೋರು ಇರ್ತಾರೆ, ಅದಕ್ಕೆ ಯಾವುದೇ ತರಹದ ಚಾರ್ಜ್ ಇರೋದಿಲ್ಲ. ಇನ್ನು ಕೆಲವು ಡೇ ಕೇರ್ ಚಾ ಫೆಸಿಲಿಟಿ ಅಂತಿರುತ್ತೆ. ಯಾವುದೋ ಕೀಮೋಥೆರಪಿನೋ ಇನ್ನೊಂದೇನೋ ಇಂಜೆಕ್ಷನ್ ಹಾಕ್ಸ್ಕೊಳ್ಳೋಕ್ಕೆ ಅರ್ಧ ದಿವಸ ಆಸ್ಪತ್ರೆಯಲ್ಲಿ ಇರೋದಕ್ಕಂತಲೇ ಬರ್ತಾರೆ. ಅವರಿಗೆ ಏನೋ ಒಂದು ನಾಮಿನಲ್ ಚಾರ್ಜ್ ಇರುತ್ತೆ, ಅದಕ್ಕಂತಲೇ ಬೇರೆ ಡೇ ಕೇರ್ ವಾರ್ಡ್ ಅಂತ ಇರುತ್ತೆ, ಅದಕ್ಕೆ ನಾರ್ಮಲ್ ಫೀಸ್ ಇರುತ್ತೆ. ಯಾವಾಗ ಅಡ್ಮಿಷನ್ ಅಂತ ಮಾಡ್ತೀವಿ, ಅದು ವಾರ್ಡಲ್ಲಿ ಅಡ್ಮಿಟ್ ಮಾಡ್ತೀವಿ, ವಾರ್ಡ್ಗಾಗುವಂಥ ಚಾರ್ಜನ್ನು ಮಾಡ್ತಾರೆ. ಈಗ ಹನ್ನೆರಡು ತಾಸಿಗಿಂತ ಕಡಿಮೆ ಆದರೆ ಅರ್ಧ ದಿನ ಮಾಡ್ತಾರೆ, ಹನ್ನೆರಡು ತಾಸಿಗಿಂತ ಜಾಸ್ತಿ ಆದರೆ ಒಂದು ದಿವಸ ಚಾರ್ಜ್ ಮಾಡ್ತಾರೆ.
ಏನು ಒಂದಿನ ಚಾರ್ಜ್ ಸರ್?
ಜನರಲ್ ವಾರ್ಡಲ್ಲಿ ನಿಮಗೆ ಎರಡು ಸಾವಿರ ರೂಪಾಯಿ ಎಷ್ಟು ಬರುತ್ತೆ? ಸಾವಿರದ ನಾನ್ನೂರು ರೂಪಾಯಿ ವಾರ್ಡ್ ಚಾರ್ಜ್ ಬರುತ್ತೆ, ಬೆಡ್ ಚಾರ್ಜ್.
ಇವರು ಅಡ್ಮಿಟ್ ಮಾಡಿದ್ರು ಸರ್, ಡೇ ಒನ್ ಅಡ್ಮಿಟ್ ಮಾಡಿದ್ರು.
ಹೌದು ಹೌದು ಹೌದು. ಆಮೇಲೆ ಅಲ್ಲೇನು ಡ್ಯೂಟಿ ಡಾಕ್ಟರ್ ಬರ್ತಾರೆ, ಅವ್ರದ್ದು ಡಾಕ್ಟರ್ಸ್ ಚಾರ್ಜ್ ಇರುತ್ತೆ. ಯಾರು ಸ್ಪೆಷಲಿಸ್ಟ್ ನೋಡಿದರೆ ಅವ್ರದ್ದು ಚಾರ್ಜ್ ಇರುತ್ತೆ.
ಅಲ್ಲ, ಅವರು ಯಾರೋ ಬಂದಿಲ್ಲದ್ರು ಚಾರ್ಜಸ್ ಮಾಡಿದ್ದಾರೆ ಅಂತ.
ತಪ್ ಅದು ಸುಳ್ಳು ಅಂತ ಅದನ್ನೇ ಹೇಳಲಿಕ್ಕೆ ನಾವು ಕರೆದಿರ್ತಕ್ಕಂಥದ್ದು. ಯಾಕೆಂದರೆ ಪಿಡಿಯಾಟ್ರಿಷಿಯನ್ ಡಾಕ್ಟರ್ಗಳು ನೋಡಿರ್ತಾರೆ, ಅವ್ರು ನೋಡಿದ್ದಾರೆ ನೋಡಿದ್ದಾರೆ ನೋಟ್ಸು ನೋಡಿದ್ದಾರೆ, ಅವರಿಗೂ ಗೊತ್ತಿದೆ ಅದು, ಅವರು ಅದನ್ನು ಒಪ್ಕೋತಾರೆ, ಅದೇ ಮಾತಲ್ಲೇ ಒಪ್ಕೋತಾರೆ. ಹಾಗಾದರೆ ಅಲ್ಲಿ ಡ್ಯೂಟಿ ಡಾಕ್ಟರ್ಸ್ ವಾರ್ಡಲ್ಲಿರುವಂಥ ಡಾಕ್ಟರ್ ಇರ್ಬೋದು, ನಮ್ಮ ಎಮರ್ಜೆನ್ಸಿ ರೂಮಲ್ಲಿ ಇರ್ತಕ್ಕಂಥ ಡಾಕ್ಟರ್ ಇರ್ಬೋದು, ಅವ್ರು ನೋಡಿದರೆ ಅವರು ಡಾಕ್ಟರ್ ಅಂತ ಯಾಕೆ ಪರಿಗಣಿಸ್ತಾ ಇಲ್ಲ ಅಂತ ಪ್ರಶ್ನೆ. ಅವರುಗಳು ಕೂಡ ಡಾಕ್ಟರ್ಗಳೇ ತಾನೆ. ಸೊ ಅದರಲ್ಲಿ ಮೂರು ಜ ಮೂರು ವಿಸಿಟ್ಸ್ ಅಂತ ಹೇಳ್ತಾ ಇದ್ದಾರೆ. ಒಬ್ಬರು ಪಿಡಿಯಾಟ್ರಿಷಿಯನ್ ನೋಡಿದ್ದಾರೆ, ಮಕ್ಕಳ ಡಾಕ್ಟರ್ ನೋಡಿದ್ದಾರೆ, ಇನ್ನಿಬ್ಬರು ಡ್ಯೂಟಿ ಡಾಕ್ಟರ್ಸ್ ನೋಡಿದ್ದಾರೆ. ಆ್ಯಕ್ಚುಲಿ ಅವರು ಅಲ್ಲಿ ಫೀಸ್ ಮಾಡಿರೋದಕ್ಕಿಂತ ಜಾಸ್ತಿ ಸಮಯನೇ ನೋಡಿರ್ತಾರೆ. ರಾತ್ರಿ ಅಡ್ಮಿಟ್ ಆದಾಗ ನೋಡಿದ್ದಾರೆ ಡ್ಯೂಟಿ ಡಾಕ್ಟರಲ್ಲಿ, ಎಮರ್ಜೆನ್ಸಿ ರೂಮಲ್ಲಿ ಒಬ್ಬರು ಡಾಕ್ಟರ್ ನೋಡಿದ್ದಾರೆ, ಮಾರನೇ ದಿವಸ ಬೆಳಗ್ಗೆ ರೌಂಡ್ಸಲ್ಲಿ ನೋಡಿದ್ದಾರೆ, ಮಕ್ಕಳ ಡಾಕ್ಟರ್ ನೋಡಿದ್ದಾರೆ. ಸೊ ಹಾಗೆ ಸುಮ್ಮನೆ ಎಲ್ಲ ಬಂದು ನೋಡಿದ ತಕ್ಷಣವೇ ಎಲ್ಲ ಚಾರ್ಜ್ ಮಾಡ್ತಾರೆ ಅಂತಕ್ಕಂಥ ಆಪಾದನೆ ಕೂಡ ಸರಿಯಲ್ಲ ಅಂತ.
ಸರ್, ಈಗ ಟೋಟಲಿ ಈಗ ಮಿಡ್ಲ್ ಕ್ಲಾಸ್ ಮತ್ತು ಬಿಲೋ
ಪೇಷಂಟ್ಸನ್ನೇ ನಾವು ಜಾಸ್ತಿ ಟ್ರೀಟ್ ಮಾಡ್ತಾ ಇರೋದು. ನಮ್ಮ ಜನರಲ್ ವಾರ್ಡ್ ಫುಲ್ಲು ಫುಲ್ ಆಗಿದೆ. ಕೆ ಆರ್ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಬೇಕಾಗಿರೋಂಥ ಪೇಷಂಟ್ಸು ನಮ್ಮಲ್ಲಿ ಅಡ್ಮಿಟ್ ಆಗ್ತಾರೆ. ಯಾಕೆ ಅಂದರೆ ನಮ್ಮದು ಪ್ರೈಸಿಂಗ್ ತುಂಬ ಕಡಿಮೆ ಇದೆ. ನಮ್ಮದು ಜನರಲ್ ವಾರ್ಡ್ ಫುಲ್ಲು ಫುಲ್ ಆಗಿರುತ್ತೆ ಯಾವಾಗಲೂ. Sir B P L patients, ಇವರು ಯೂರಾಲಜಿಸ್ಟು ಡಾಕ್ಟರ್ ದಯಾನಂದು, ಕಿಡ್ನಿ ಸ್ಟೋನ್ ಪೇಷಂಟ್ಸ್ಗೆಲ್ಲ ಫ್ರೀ ಆಫ್ ಕಾಸ್ಟಲ್ಲೇ ಟ್ರೀಟ್ ಮಾಡ್ತಾರೆ, ಎಲ್ಲ ಬಿ ಪಿ ಎಲ್ ಸ್ಕೀಮಲ್ಲೇ. ನಮ್ಮ ಹಾಸ್ಪಿಟ್ಲಲ್ಲಿ ತುಂಬ ಸ್ಕೀಮ್ ಪೇಷಂಟ್ಸ್ನ ಜಾಸ್ತಿ ಮಾಡ್ತೀವಿ. ನಾವು ಮನಿ ಮಾಡೋದಕ್ಕೆ ಮಾಡಿಲ್ಲ ಇದು, ನಮ್ಮ ಫಾದರ್ ಮನಿ ಮಾಡಿದ್ದಾರೆ. ನಮ್ಮದು ಸರ್ವಿಸ್ ಮೋಟೋ ಇದೆ. ನಾನು ನಮ್ಮ ಬ್ರದರು ಆರ್ಥೋಪೆಡಿಕ್ ಸ್ಪೈನ್ ಸರ್ಜನ್ನು. ನಮ್ಮ ಫಾದರ್ದು ನೇಮ್ ಡಿಸ್ಟ್ರಾಯ್ ಮಾಡಿದ್ದೀರ ಮೀಡಿಯಾದಲ್ಲಿ. ಕುಂಬಾರನಿಗೆ ವರ್ಷ, ದೊಣ್ಣೆಗೆ ನಿಮಿಷ. ನಾವು ಹತ್ತು ಹದಿನೆರಡು ವರ್ಷದಿಂದ ಏನು ಬಿಲ್ಡ್ ಮಾಡಿದ್ದೀವಿ ಹಾಸ್ಪಿಟ್ಲಿಂದ ನೇಮ್ನ, ಡಯಾಗ್ನೋಸ್ಟಿಕ್ ಸೆಂಟ್ರಿಂದ ನೇಮ್ನ, ಅದನ್ನು ಮೀಡಿಯಾದಲ್ಲಿ ಬಂದು ಒಂದೇ ಸಲ ಆ ಲೇಡಿಯಿಂದ ಎಲ್ಲ ಡಿಸ್ಟ್ರಾಯ್ ಆಯಿತು. ಈಗ ನಾವು ಮತ್ತೆ ಅದನ್ನು ಬಿಲ್ಡ್ ಮಾಡಬೇಕಂದ್ರೆ ತುಂಬ ವರ್ಷಗಳು ಬೇಕು. ಅವ್ರು ಮಾಡೋ ಟ್ರೀಟ್ಮೆಂಟ್, ಡಾಕ್ಟರ್ ನಂದೀಶ್ ಮಾಡೋ ಟ್ರೀಟ್ಮೆಂಟ್ಗೆ ಪ್ರತಿ ಪೇಷಂಟು ಖುಷಿಯಾಗಿ ಹೋಗ್ತಾರೆ. ಕಾರ್ತಿಕ್ ಉಡುಪ ಸರು ಅವರ ಕೌನ್ಸಿಲಿಂಗ್ ನೋಡಿದ್ರೆ ನೀವು ಪೇಷಂಟ್ಸ್ ಎಷ್ಟು ಇಷ್ಟಪಡ್ತಾರೆ. Doctor Deepak M C H M C H surgeon. ನಾವು ಯಾರೂ ಈ ಹಾಸ್ಪಿಟಲಲ್ಲಿ ಡಾಕ್ಟರ್ ಇಲ್ಲ ಅನ್ನೋ ಅಲಿಗೇಷನ್ ಇತ್ತಲ್ಲ, ಎಷ್ಟು ಸುಳ್ಳು ಅಂದರೆ ಎಲ್ಲರೂ ರೆಪ್ಯೂಟೆಡ್ ಕಾಲೇಜಸಲ್ಲಿ ಟ್ರೈನಿಂಗ್ ಆಗಿ ಡಿಫ್ರೆಂಟ್ ಪಾರ್ಟ್ಸ್ ಆಫ್ the ಕಂಟ್ರಿನಲ್ಲಿ training ಆಗಿ ಬಂದಿರೋರು ನಾವು. ನಾವು ಆರಾಮಾಗಿ ಹೋಗಿ ಫಾರಿನಲ್ಲಿ ಸೆಟ್ಲ್ ಆಗ್ಬೋದಾಗಿತ್ತು, ನಮಗೆ ಆ ಇಂಟೆನ್ಷನ್ ಇಲ್ಲ.
ಆಯಿತು ಸರ್, ಈಗ ನೀವು ಶ ಒಳ್ಳೆ ಟ್ರೀಟ್ಮೆಂಟ್ ಮಾಡ್ತೀವಿ, ಕಡಿಮೆ ಖರ್ಚು ಮಾಡ್ತೀವಿ ಅಂತ ಹೇಳ್ತೀರಿ ನೀವು.
ಥರ ಸರ್.
ಪಬ್ಲಿಕಲ್ಲಿ ನೀವು ನಮ್ಮ ಆಸ್ಪತ್ರೆ ಬಿ ಪಿ ಎಲ್ ಕಾರ್ಡ್ನವ್ರಿಗೆ ಅಥವಾ B P L poverty line ಇದ್ದವ್ರಿಗೆ ಅನುಕೂಲ ಇದೆ ಅಂತ.
sir ಅದು ಪೇಷಂಟ್ ಪೇಷಂಟ್ ಟು ಪೇಷಂಟ್ ಅವರವರೇ ಮಾತಾಡ್ಕೋತಾ ಇದ್ದಾರೆ. ನಾವು ಪಬ್ಲಿಕ್ ಆಗಿ ಮಾರ್ಕೆಟಿಂಗ್ ಮಾಡಿ ನಮ್ಮಲ್ಲಿ ಈ ಥರ ಮಾಡ್ತಾ ಇದೀವಿ ಅಂತ ನಾವು ಪಬ್ಲಿಸಿಟಿ ಮಾಡ್ತಾ ಇಲ್ಲ. ನಮ್ಮ ಹತ್ರ ಟ್ರೀಟ್ಮೆಂಟ್ ತೊಗೊಂಡಿರೋ ಪೇಷಂಟು ಅವರೇ ಮಾತಾಡಿ ಅವರೇ ಇನ್ನೊಂದು ಪೇಷಂಟ್ನ ಕಳಿಸ್ಕೊಡ್ತಾರೆ.
ಕರೆಕ್ಟಾಗಿ ಹೇಳಿದೆ ನಾನು.
ನಾವು ಹೊರಗಡೆ ಬಂದು ಮೀಡಿಯಾದಲ್ಲಿ, ನ್ಯೂಸ್ ಪೇಪರಲ್ಲಿ ಎಲ್ಲೂ ನಾವು ಇದುವರೆಗೂ ನಾವು ಆ ಥರ ಮಾಡೋಕ್ಕೆ ಹೋಗಿಲ್ಲ.
ಅಲ್ಲ, ಅದನ್ನ ಮಾಡದೇ ಇರೋದೇ, ಆ ಥರ ಮಾಡದೇ ಇರೋದೇ ಇಂಥದ್ದೊಂದು ಒಪಿನಿಯನ್ ಕ್ರಿಯೇಟ್ ಆಗೋ ಕಾರಣ
ಬೇಸಿಕಲಿ ಆ್ಯಡ್ಸ್.
ಆ ಅದು ಒಂದು ಕಾರಣ ಇರಬಹುದು.
ಆಗಿದೆಯಾ?
ಇನ್ನು ಮುಂದೆ ನಾವು ಅದಕ್ಕೂ ಒಂದು ಸ್ಟೆಪ್ ತಗೊಂಡು ನಾವು ಪಬ್ಲಿಸಿಟಿನೂ ಮಾಡಬೇಕಾಗತ್ತೆ.
ಅಲ್ಲ, ಈಗ ನೀವು ಆ ಪೇರೆಂಟ್ಸ್ಗೆ ಕನ್ವಿನ್ಸ್ ಮಾಡೋದ್ರಲ್ಲಿ ಏನಾದ್ರು ನೀವು ವಿಫಲರಾದ್ರ ನಿಮ್ಮ ಹಾಸ್ಪಿಟ್ಲಲ್ಲಿ?
ಇಲ್ಲ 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 ಇಲ್ಲ.
ಖಂಡಿತ ಇಲ್ಲ ಸರ್, ಖಂಡಿತ.
ಅಲ್ಲ, ಯಾಕೆಂದ್ರೆ ಟ್ರೀಟ್ಮೆಂಟ್ ಹಿಂಗೆ ಮಾಡಿದೀವಿ, ಹಿಂಗೆ ಮಾಡ್ತಿದೀವಿ ಅಂತ ಅವ್ರಿಗೆ ಹೇಳಿದ್ರೆ ಅವ್ರಿಗೊಂದು ಸ್ವಲ್ಪ.
ಯಾಕಂದ್ರೆ ಅಂದರೆ ದಿನನಿತ್ಯ ಎಷ್ಟು ಪೇಷಂಟ್ ನೋಡ್ತೀವಿ, ಎಷ್ಟು ಪೇಷಂಟ್ ಅಡ್ಮಿಟ್ ಮಾಡ್ತೀವಿ, ಎಷ್ಟು ಒಳ್ಳೆಯ ಅಭಿಪ್ರಾಯಗಳನ್ನು ಕೊಡುವಂತಹ ಪೇಷಂಟ್ಗಳು ಕೂಡ ಇದ್ದಾರೆ. ಈ ಥರ ಯಾವುದೋ ಒಂದು ನೂರು ಸಾವಿರದಲ್ಲಿ ಒಂದಿಬ್ಬರು ಈ ಥರ ಆಗೋದು ಸಹಜ ನಮ್ಮ ಆಸ್ಪತ್ರೆ ವಿಷಯದಲ್ಲಿರ್ಬೋದು. ತದನಂತರದಲ್ಲಿ ಯಾರು ಹೇಳೋದು, ಈಗ ಇದನ್ನು ಯಾರು ನೋಡ್ತಾರೆ, ಓ ನಮಗೂ ಇದೇ ಥರ ನಮ್ಗೆ ಫೀಲ್ ಆಗಿತ್ತು ಅಂತ ಕೆದಕೊಂಡು ಹೇಳುವಂಥವ್ರು ಇಲ್ಲಿ ಒಳ್ಳೆಯ ಅಭಿಪ್ರಾಯದಿಂದನೇ ಹೋಗಿರ್ತಾರೆ. ಆದರೆ ಅದ್ರ ಮೇಲೆ ಏನೋ ಸ್ಟಿಮ್ಯುಲೇಷನ್ ಆದಾಗ ಅವ್ರು ಆ ಥರ ಹೇಳೋ ಸಾಧ್ಯತೆ ಇರುತ್ತೆ. ಈಗ ಅವತ್ತು ಡಾಕ್ಟ್ರುಗಳು ಲೇಟಾಗಿ ಬಂದಿರ್ಬೋದು, ಅವತ್ತು ಈಗ ಸರ್ಜನ್ ಇರ್ತಾರೆ, ಲೇಟಾಗಿ ಹೋಗಿರ್ತಾರೆ. ಅವತ್ತಿನ ದಿನ ಅವ್ರು ಬರುವಷ್ಟು ಹೊತ್ತು ಆ ತಾಳ್ಮೆಯನ್ನು ಅವರು ತೋರಿಸಿಲ್ಲ ಅಂತಕ್ಕಂಥದ್ದು.
ಈಗ ಭಾಳಷ್ಟು ಗೌರ್ಮೆಂಟ್ ಡಾಕ್ಟರ್ಸು ಇಲ್ಲಿ ರೆಫರ್ ಮಾಡ್ತಾರೆ.
ನಮ್ಮಲ್ಲಿರೋ ಸ್ಪೆಷಾಲಿಟಿ ಡಾಕ್ಟರ್ಸ್ದು ಪೊಟೆನ್ಷಿಯಲ್ ಏನು ಅಂತ ಅವ್ರಿಗೆ ಗೊತ್ತು. ವೆಲ್ ಟ್ರೈನ್ಡ್ ಲ್ಯಾಪ್ರೋಸ್ಕೋಪಿಕ್ ಸರ್ಜನ್ನು, ಜಪಾನಲ್ಲಿ ಟ್ರೈನ್ ಆಗಿರೋ ಸ್ಪೈನ್ ಸರ್ಜನ್ನು, ಯೂರಾಲಜಿಸ್ಟು, ಆಮೇಲೆ ನ್ಯೂರೋ ಸರ್ಜನ್ನು ಕೇರಳದಲ್ಲಿ ಟ್ರೈನ್ ಆಗಿದ್ದಾರೆ. ನಮ್ಮ ಬಗ್ಗೆ ಎಲ್ಲ ಗೊತ್ತು, ನಮ್ಮಲ್ಲಿರೋ ಫೆಸಿಲಿಟೀಸ್ ಗೊತ್ತು, ನಾವು ಕಡಿಮೆ ರೇಟಲ್ಲಿ ಟ್ರೀಟ್ಮೆಂಟ್ ಕೊಡ್ತೀವಿ ಅಂತಲೂ ಗೊತ್ತು. ಅದರಿಂದ ನಮಗೆ ಅಲ್ಲಿ ಆಗದೆ ಇರೋದನ್ನು ನಮಗೆ ಕಳಿಸ್ಕೊಡ್ತಾರೆ. ನಾವು B P L ಸ್ಕೀಮಲ್ಲೇ ಮಾಡೋದು ನಾವು.
Trauma trauma B P L ಟ್ರಾಮಾದಲ್ಲಿ ಫ್ರೀಯಾಗಿ ಚಿಕಿತ್ಸೆ ಮಾಡ್ತಾ ಇದ್ದೇವೆ ನಮ್ಮ ಯಾವುದೇ ಟ್ರಾಮಾ ಪೇಷಂಟ್ಸ್ ಇರ್ಬೋದು, ಒಂದು ಒಂದೂವರೆ ತಿಂಗಳು ಎರಡು ತಿಂಗಳುಗಳ ಕಾಲ ಇಲ್ಲಿದ್ದು ಚಿಕಿತ್ಸೆ ತಗೊಂಡು ಹೋಗಿರ್ತಕ್ಕಂಥ ಪೇಷಂಟ್ಗಳಿದ್ದಾರೆ.
ಅವರಿಂದ ಒಂದು ಸ್ಟೇಟ್ಮೆಂಟ್ ಕೊಡ್ಸೋಕ್ಕಾಗಲ್ವಾ? ಆಯಮ್ಮ
ಅದು ಮಾಡಿಸ್ಬೋದು, ಅದೇನಿಲ್ಲ ಬೇ ಒಂದಲ್ಲ ಬೇಕಾದಷ್ಟು ಕೊಡಿಸ್ಬೋದು ಆ ಥರದ್ದು.
ಯಾರು ಅವ್ರು ನೀವು ಕೇಳ್ತಾ ಇರೋದು ಆ ಲೇಡಿಯಿಂದನಾ ಸರ್?
ಆ ಲೇಡಿಯಿಂದ.
ಸರ್ ಅವ್ರ ಇಂಟೆನ್ಷನ್ ಏನಿದೆ ಅನ್ನೋದು ನಮ್ಗೆ ಕಟ್ಟಿ ಮಾಡಿರ್ಬೋದು, ನಮ್ಮ ನೇಮ್ನ ಸ್ಪಾಯಿಲ್ ಮಾಡೋಕ್ಕೆ ಬೇರೆ ಯಾರೋ ಆ ಥರ ಮಾಡಿರಬಹುದು. ಅದಕ್ಕೆ ನಾವು ಆ ಲೇಡಿನ ಅಪ್ರೋಚ್ ಮಾಡೋಕ್ಕೆ ಹೋಗಿಲ್ಲ.
ಆಮೇಲೆ ಮಗುವಿನ ಪ್ರಾಣ, ಅದು ನಿಜವಾಗ್ಲೂ ಆ ಮಗುವಿಗೆ ಪ್ರಾಣ ಅತಂತ್ರ ಆಗುವಂಥ ಪರಿಸ್ಥಿತಿ ಏನೂ ಇರಲಿಲ್ಲ. ಆಮೇಲೆ ಇಲ್ಲಿ ಮಾ ಕೆಲಸ ಮಾಡ್ತಾ ಇರ್ತಕ್ಕಂಥ ಒಬ್ಬರು ಲೇಡಿ ಬಗ್ಗೆ ತುಂಬ ಅಶ್ಲೀಲವಾದ ಪದಗಳನ್ನು ಉಪಯೋಗಿಸಿ ಬೈದಿರ್ತಕ್ಕಂಥದ್ದು, ಅದು ತುಂಬ ಹರಡ ಮನಸ್ಸಿಗೆ ನೋವು ಕೊಡುವಂಥ ವಿಚಾರ. ಅದು ಬೇಕಾಗಿರಲಿಲ್ಲ. ಅದು ನೇರವಾಗಿ ಕೇಳಿಕೊಂಡು ಮಾಡ್ಬೋದಿತ್ತು, ನಮ್ಮ ವರ್ಷನ್ ಏನು ಅಂತ ಕೇಳ್ಕೊಂಡು ಮಾಡ್ಬೋದಿತ್ತು.
ಯಾರ ಮೇಲೆ?
ಬೆಳವಣಿಗೆ ಕಾಣ್ತಾ ಇರೋಂಥ ಹಾಸ್ಪಿಟಲ್ಲು. ಸೊ ಯಾರು ಬೇಕಾದರೂ ನಮ್ಮ ಎಗೇನ್ಸ್ಟ್ ಆಗಿ ಮಾಡ್ಬೋದು, ಹೇಳೋಕ್ಕಾಗಲ್ಲ ಇಂಥವ್ರೇ ಅವರು ಇವರು ಅಂತ ಹೇಳೋಕ್ಕಾಗಲ್ಲ. ಅಥವಾ ನಮ್ಮ ಫಾದರ್ ಬೆಳವಣಿಗೆ ಕಂಡು ಯಾರಾದರೂ ಆ ಥರನೂ ಮಾಡಿರ್ಬೋದು, ಅವ್ರ ಕಡೆಯಿಂದನೂ ಮಾಡಿರ್ಬೋದು. ಅದು ನಾವು ಇವರೇ ಅಂತ ಪಿನ್ ಪಾಯಿಂಟ್ ಆಗು ಹೇಳೋಕ್ಕಾಗಲ್ಲ, ಯಾರೋ ಮಾಡಿರ್ಬೋದು ಸರ್ ಅಷ್ಟೇ.
ಅಲ್ಲ, ಮೆಡಿಕಲ್ ಷಡ್ಯಂತ್ರನೇ
ಅದು ಇರ್ಬೋದು ಅಥವಾ ಪ್ರೈವೇಟ್ ಬೇರೆ ಯಾರಾದ್ರೂ ಇರ್ಬೋದು ಸರ್.
ಕಂಪ್ಲೇಂಟ್ ಮಾಡೋದು ಆಗುತ್ತಲ್ಲ ಸರ್, ಯಾಕಂದ್ರೆ ಷಡ್ಯಂತ್ರ ಅಂತ ಇದ್ದೀರಿ.
ಇಲ್ಲ ಅಂದರೆ ಯಾರೋ ಪರ್ಸ್ನಲ್ ಇದು ನೋಡ್ತದೆ.
ಈಗ ನೀವು ಸ್ಟೆಪ್ ತಗೊಳ್ಳಿಲ್ಲ ಅಂದ್ರೆ ನೆಕ್ಸ್ಟು ಆಗ್ಬೋದಲ್ಲ ನೀವು.
ಓವರ್ ಆಲ್ ಈ ಏನು ಸಿಚುಯೇಷನ್ ಆಗಿದೆ ಇದೆಲ್ಲ, ಅದನ್ನು ನೀವು ನಿರಾಕರಿಸ್ತೀರಿ. ನಿಮ್ಮ ಆಸ್ಪತ್ರೆಯಿಂದ ಅಂಥದ್ದೇನು ತೊಂದರೆ ಆಗಿಲ್ಲ.
ಹೌದು, ಖಂಡಿತ ಖಂಡಿತ ಸರ್.
ಖಂಡಿತ.
ದುಡ್ಡುಗೋಸ್ಕರ ಹಾಸ್ಪಿಟ್ಲ್ ನಡೆಸ್ತಾ ಇಲ್ಲ ಸರ್. ನಾವು ಸ್ಟಾರ್ಟ್ ಮಾಡಿದ್ದೆ ಕೋವಿಡ್ ಬಂದಾಗ ಇಷ್ಟು ದೊಡ್ಡ ಬಿಲ್ಡಿಂಗು ಖಾಲಿ ಬಿದ್ದಿದೆಯಲ್ಲ, ಏನಾದರೂ ಸರ್ವಿಸ್ ಮಾಡ್ಬೋದು ಅನ್ನೋ ಇಂಟೆನ್ಷನಲ್ಲಿ ಡಾಕ್ಟರ್ ದೀಪಕ್, ಡಾಕ್ಟರ್ ನಂದೀಶ್ ಇಬ್ಬರು ಸೇರಿ ಸ್ಟಾರ್ಟ್ ಮಾಡಿದ್ದು. ಸ್ವತಃ ಅವರಿಬ್ಬರಿಗೆ ಕೋವಿಡ್ ಆಗಿ ಅವರಿಬ್ಬರೇ ಇಲ್ಲೇ ಅಡ್ಮಿಟ್ ಆದರು. ಎರಡೆರಡು ವಾರ ಇಲ್ಲೇ ಇದೇ ಇದೇ ಕೋವಿಡ್ ಕೇರಲ್ಲಿ ಅವರೇ ಅಡ್ಮಿಟ್ ಆದರು.
ಓಕೆನಾ?
ಬೇರೆ ಡಾಕ್ಟರ್ಸ್ ಎಲ್ಲ ಕೋವಿಡ್ ಟೈಮಲ್ಲಿ ಮನೆಯಿಂದ ಹೊರಗಡೆ ಬರೋಕ್ಕೂ ಹೆದರ್ಕೋತಾ ಇದ್ರು.
ಸರ್, ಈಗ ನಿಮ್ಮ ಹಾಸ್ಪಿಟ್ಲು ರೆಪ್ಯುಟೇಷನ್ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಆಲ್ರೆಡಿ ಲೆನಿನ್ ಅವರು.
ಲೀಗಲಿ ಏನು ಇದು
ಯಾವ ಸ್ಟೇಷನಲ್ಲಿ ಸರ್?
ಕೋರ್ಟಲ್ಲಿ ನಾವು ಅಪ್ಲೈ ಮಾಡಿರೋದು.
ಕೋರ್ಟಲ್ಲಿ ದೇವರಾಜ ಸ್ಟೇಷನಲ್ಲಿ ಆಗಿದೆ. ಸೊ ಅದ್ರ ಜೊತೆಗೆ ಏನಾದ್ರು ಕ್ವೆಶನ್ಸ್ ಇದ್ರೆ ಮಾತಾಡಲಿ ಅಂತ ಅಷ್ಟೇ. ಎಲ್ಲ ಡಾಕ್ಟರ್ಸು ಅವ್ರ ಟೈಮ್ನ ಫ್ರೀ ಮಾಡ್ಕೊಂಡು ಇವತ್ತು ಇಲ್ಲಿ ಬಂದಿದ್ದಾರೆ. ನೀವು ನಿಮ್ಮ ಟೈಮ್ನ ಫ್ರೀ ಮಾಡ್ಕೊಂಡು ಬಂದಿರಾ, ತುಂಬ thanks. Okay, so ಇವಾಗ ನಿಮ್ಮದು ಕ್ವೆಶನ್ಸ್ ಎಲ್ಲ ನಾವು ಮೀಡಿಯಾ ನೋಡಿದಾಗ್ಲೂ ಅಷ್ಟೇ, ನಿಮ್ಮದು ವೀಡಿಯೋಸ್ ನೋಡಿದಾಗಲೂ ಅಷ್ಟೇ, ಇವಾಗ ಸರ್ ಕ್ವಶನ್ ಮಾಡಬೇಕಂದ್ರೆ ಅಷ್ಟೇ, ಸರ್ ಕ್ವಶನ್ ಮಾಡಬೇಕಂದ್ರೆ ಅಷ್ಟೇ, ನಿಮ್ಮ ಪಾಯಿಂಟ್ ಎಲ್ಲ ಫಿನಾನ್ಷಿಯಲಲ್ಲಿ ಇತ್ತು. ಎಷ್ಟು ಚಾರ್ಜ್ ಮಾಡ್ತಾ ಇದ್ದೀರಾ, ಜಾಸ್ತಿ ಚಾರ್ಜ್ ಮಾಡ್ತಾ ಇದ್ದೀರಾ, ಕಮ್ಮಿ ಚಾರ್ಜ್ ಮಾಡ್ತಾ ಇದ್ದೀರಾ, ಏನು ಅನ್ನೋದ್ರ ಮೇಲಿತ್ತು. ಇದು ಬಿಲ್ ಕಾಪಿ ನಾನು ಪ್ರತಿಯೊಬ್ಬರಿಗೂ ಒಂದು ಪ್ರಿಂಟ್ಔಟ್ ಕೂಡ ಕೇಳ್ತೀನಿ ಇವಾಗ. ಆ ಲೇಡಿ ಹತ್ರನೂ ಇದೊಂದು ಕಾಪಿ ಇದೆ. ಅವ್ರ ಲೇಡಿ ಹತ್ರ ಇಲ್ಲಿ ಏನೇನು ದಾಖಲೆಗಳಿದೆ ಇಷ್ಟು ಒಂದು ಕಾಪಿ ಇದೆ. ಇಲ್ಲಿ ಬಿಲ್ ಪ್ರಕಾರ ಚಾರ್ಜ್ ಮಾಡಿರೋಂಥದ್ದು ಒಂದು ದಿನ ವಾರ್ಡ್ ಚಾರ್ಜ್, ಒಂದು ದಿನದ ವಾರ್ಡ್ ಚಾರ್ಜ್, ಒಂದು ಡಾಕ್ಟರ್ ಚಾರ್ಜ್, ಒಂದೇ ಒಂದು ಡಾಕ್ಟರ್ ಚಾರ್ಜ್. ರಿಜಿಸ್ಟ್ರೇಷನ್ ಅನ್ನೋದು ಯು ಎಚ್ ಐ ಡಿ ಪ್ರಕಾರ it's compulsory, mandatory, universally. Registration charge ಅನ್ನೋದು ಮುನ್ನೂರು ರೂಪಾಯಿ ಆಗಿರುತ್ತೆ. ಇದು ಬಿಟ್ಟು ಇನ್ನೇನಾದ್ರು ಇದ್ದರೆ ನೀವು ನಮ್ಮನ್ನ ಕ್ವೆಶನ್ ಮಾಡ್ಬೋದು. ಓಕೆ, ಮೂರು ಸಾವಿರದ ಐನೂರು ರೂಪಾಯಿ ಆಗಿರುತ್ತೆ ಸರ್,
ಟೋಟಲ್ ಎಷ್ಟು ಸರ್ ಅದು? ಅಲ್ಲ, ಮೆಡಿಸಿನ್ಸೇ ಅವರು,
ಮೂರು ಸಾವಿರದ.
ಐನೂರು ರೂಪಾಯಿ
ಅಲ್ಲ, ಮೆಡಿಸಿನ್ಸೇ ಮೂರು ಸಾವಿರ ನಾಲ್ಕು ಸಾವಿರ ತಂದು ಕೊಟ್ಟಿದ್ದೀನಿ ಅಂತ ಹೇಳ್ತಾರಲ್ಲ.
ಸರ್. ಯಾರು ಸರ್ ಇವಾಗ ನಾವೇ ಎಷ್ಟೊಂದು ಸಲ ನೋಡ್ತೀವಿ, ನಮ್ಮ ಯಾರೋ ಒಬ್ರು ನಾನೇ ಈಗ ಪೇಷಂಟಾಗಿ ಅಡ್ಮಿಟ್ ಆಗಿರ್ತೀನಿ, ನಾನು ಯಾರೋ ನಮ್ಮ ಮನೆಯಿಂದ ಪೇಷಂಟಾಗಿ ಅಡ್ಮಿಟ್ ಆಗಿರ್ತಾರೆ, ಫೋನ್ ಮಾಡಿಬಿಟ್ಟು ಇಲ್ಲಿ ಎರಡು ಲಕ್ಷ ಖರ್ಚಾಗೋಯ್ತು ಒಂಚೂರು ಹೆಲ್ಪ್ ಮಾಡು ಅಂತ ಹೇಳ್ಬೋದು. ಬಿಲ್ಸ್ ತೆಗೆದ್ರೆ ಗೊತ್ತಾಗುತ್ತೆ, ಎಲ್ಲ ಬಿಲ್ ಕಾಪಿ ಅವ್ರ ಹತ್ರ ಇರುತ್ತೆ ಅಲ್ಲ, ಬಂದಾಗಿಂದ ಹೋಗೋ ತನಕ ಅವ್ರ ಹತ್ರ ಬಿಲ್ ಕಾಪಿ. ಇಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಅವ್ರು ಅಷ್ಟು ಸೆನ್ಸಿಬಲ್ ಹಾಕಿದಾರೆ ಅಂದಮೇಲೆ ಒಂದೊಂದು ಬಿಲ್ಲು ಪ್ರತಿಯೊಂದು ಬಿಲ್ಲು ಇಟ್ಟಿರ್ತಾರೆ ಅಲ್ವಾ ಅವರು, ಅಲ್ವಾ? ಸೊ ಅದನ್ನು ವೆರಿಫೈ ಮಾಡಬೇಕು. ಸೊ ನಮ್ಮದು ಆ್ಯಕ್ಚುಲಿ ಗ್ರೀವಿಯನ್ಸ್ ಏನಂದರೆ, ಯಾವ ಪಬ್ಲಿಕ್ ಬೇಕಾದರೂ, ಈಗ ನಾನೇ ಆಗಿರ್ಬೋದು, ನೀವೇ ಆಗಿರ್ಬೋದು, ಯಾರು ಬೇಕಾದರೂ ಏನು ಬೇಕಾದ್ರೂ ಮಾತಾಡ್ಬೋದು ಅವರು ಪರ್ಸ್ನಲ್ ಪೇಜಲ್ಲಿ. ಅದನ್ನ ನ್ಯೂಸಾಗಿ ಟೆಲಿಕಾಸ್ಟ್ ಮಾಡೋಕ್ಕೆ ಮುಂಚೆ ದಯವಿಟ್ಟು ಸರ್ ನಮ್ಮ ರಿಕ್ವೆಸ್ಟ್ ಇದೆ. ಯಾಕೆಂದರೆ ಆರ್ಗನೈಸೇಷನ್ ಅಂದ ತಕ್ಷಣ ಇದೇನು ದೊಡ್ಡದಲ್ಲ, ನಾವು ಇಂಡಿವಿಜುವಲ್ಸೇ, ನಾವು ಹ್ಯೂಮನ್ ಬೀಯಿಂಗ್ಸೇ, ನಮಗೂ ಫ್ಯಾಮ್ಲೀಸ್ ಇದೆ. ಓಕೆ, ಅವ್ರಿಗೆ ಮಾತ್ರ ಅಲ್ಲ, ನಮಗೂ ಇದೆ. ಒಂದು ಮಗುನ ಯಾರೋ ಅಷ್ಟು ಈಸಿಯಾಗಿ ಇಲ್ಲಿ ಬಂದು ಏಟ್ ಆಗಿರೋಂಥ ಮಗುನ ಅಷ್ಟು ಈಸಿಯಾಗಿ ಎಲ್ಲ ನೆಗ್ಲೆಕ್ಟ್ ಮಾಡಿ ಕಳ್ಸೋಕ್ಕೆ ಚಾನ್ಸಸ್ ಇಲ್ಲ ಸರ್. ಅವತ್ತು ಈ ಮಗು ಅಡ್ಮಿಟ್ ಆಗಿರೋ ದಿನ ಈ ಹಾಸ್ಪಿಟ್ಲಲ್ಲಿ ಎಪ್ಪತ್ನಾಲ್ಕು ಪೇಷಂಟ್ ಅಡ್ಮಿಟ್ ಆಗಿದ್ರು ಆ ಪೇಷಂಟ್ ಜೊತೆಗೆ ಆವತ್ತಿನ ದಿನ. ಓಕೆ, ಎಲ್ಲ ಡೇಟಾನು ನಾವು ಕೋರ್ಟಲ್ಲಿ ಪ್ರೊಡ್ಯೂಸ್ ಮಾಡಿದ್ದೀವಿ, ನಾನು ನಿಮಗೂ ಹೇಳ್ತಾ ಇದ್ದೀನಿ. ಓಕೆ, ಎಪ್ಪತ್ನಾಲ್ಕು ಜನರಲ್ಲಿ ಈ ಪರ್ಟಿಕ್ಯುಲರ್ ಪೇಷಂಟ್ ಫೀಮೇಲ್ ಜನರಲ್ ವಾರ್ಡಲ್ಲಿ ಅಡ್ಮಿಟ್ ಆಗಿರ್ತಾರೆ. ಆ ವಾರ್ಡಲ್ಲಿ ಈ ಪೇಷಂಟ್ ಜೊತೆಗೆ ಎಂಟು ಜನ ಫೀಮೇಲ್ ಪೇಷಂಟ್ಸ್ ಇರ್ತಾರೆ.
ಅದರ ರೆಕಾರ್ಡ್ಸನ್ನು ತಲುಪಿಸಿದ್ದೀವಿ. ಸೊ ನೀವು ಕೇಳಿದ್ರಲ್ಲ ಯಾರಾದರೂ ಲೈಕ್ ಹೇಳಿಸ್ ಹೇಳಿಸ್ಬೋದಾಗಿತ್ತಲ್ಲ ಅಂತ, ಅಷ್ಟು ಜನ ಹೇಳಕ್ಕೆ ಟ್ರೈ ಮಾಡಿದ್ರು. Because ಈ ಘಟನೆ ಆ ವಿಡಿಯೋದಲ್ಲಿ ಏನು ನೋಡ್ತೀರಾ ಅದು ಪಬ್ಲಿಕ್ಲಿ ಎಲ್ಲ ಪೇಷಂಟ್ಸ್ ಅಟೆಂಡರ್ಸ್ ಮುಂದೆ ನಡೆದಿರುತ್ತೆ. ಓಕೆ, ಇನ್ ಕೇಸ್ ನಮ್ಮ ಮೇಲ್ ನಮ್ಮ ಮೇಲೆ ಅವತ್ತು ತಪ್ಪಿದ್ದಿದ್ರೆ ಅಲ್ಲಿದ್ದ ಅಷ್ಟು ಪೇಷಂಟ್ಸ್, ಇವಾಗ ನಾನೇನೋ ಒಂದು ತಪ್ಪು ಮಾಡ್ತಾ ಇದ್ದೀನಿ ಅಂದರೆ ಇವ್ರಿಗೂ ನನಗೂ ಪ್ರಾಬ್ಲಮ್ ಅಂದರೆ ನೀವು ಇಷ್ಟು ಜನ ಕ್ವಶನ್ ಮಾಡ್ತೀರಲ್ವ ನನಗೆ, ಎಲ್ಲರೂ ಆ ಲೇಡಿನ ಸಮಾಧಾನ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ರು ಹೊತ್ತು ಯಾರೂ ನಮ್ಮನ್ನ ಏನು ಕ್ವೆಶನ್ ಮಾಡ್ತಾ ಇಲ್ಲ. ಯಾಕೆಂದರೆ ಅಷ್ಟು ನ್ಯೂಸೆನ್ಸ್ ಆಗಿ ಬಿಹೇವ್ ಮಾಡ್ತಾ ಇದ್ರು, ತುಂಬ ಇಂಪೇಷೆಂಟ್ ಆಗಿ. ನಮಗೆ ಹ್ಯಾಂಡಲ್ ಮಾಡೋಕ್ಕಾಗದೆ ನಾವೇನೇ ಕೊನೆಯಲ್ಲಿ ದೇವರಾಜ ಪೊಲೀಸ್ ಸ್ಟೇಷನ್ ಫೋನ್ ಮಾಡಿ ಒಂದು ಮಹಿಳಾ ಪೊಲೀಸ್ನ ದಯವಿಟ್ಟು ಕಳಿಸಿ ಅಂತ ಕರೆದಿದ್ದು. ಅದು ಯಾವಾಗಂದರೆ ಮೇಲ್ ಸ್ಟಾಫ್ಸ್ ನಾವು ಹ್ಯಾಂಡಲ್ ಮಾಡೋಕ್ಕಾಗದೆ ಫೀಮೇಲ್ ಸ್ಟಾಫ್ ಒಂಚೂರು ಕನ್ವಿನ್ಸ್ ಮಾಡಿ ಕೂರಿಸಿ ಅಟ್ಲೀಸ್ಟ್ ಅವ್ನು ಸಮಾಧಾನವಾಗಿ, ಇಷ್ಟೊಂದು ಕಿರ್ಚಾಡ್ತಿದ್ರೆ ಎಲ್ಲ ಪೇಷಂಟ್ಸ್ ಡಿಸ್ಟರ್ಬ್ ಆಗ್ತಿದೆ. ಇಲ್ಲಿ ಹಲವಾರು ಪೇಷಂಟ್ಸ್ ಬರ್ತಾರೆ, ಎಲ್ಲ ಕಂಪ್ಲೇಂಟ್ಸ್ ಇರುತ್ತೆ. ಆ ಶಾಕಿಂಗ್ ಒಂದಷ್ಟು ಒಂದು ಪಬ್ಲಿಕ್ ಪ್ಲೇಸಲ್ಲಿ ಅಷ್ಟೊಂದು ನ್ಯೂಸೆನ್ಸ್ ಕ್ರಿಯೇಟ್ ಮಾಡೋದು ಎಲ್ಲರ ಗಮನ ಅಲ್ಲಿಗೆ ಹೋಗುತ್ತೆ. ಸೊ ಡಿಸ್ಟರ್ಬ್ ಆಗ್ತಿದೆ ಅಂತ ಹೇಳಿ ಹೇಳಕ್ಕೆ ಹೋದಾಗ ಅವ್ರು ಆಡಿರೋ ಮಾತುಗಳು ನೀವು ವಿಡಿಯೋದಲ್ಲೂ ಎಡಿಟ್ ಮಾಡದೆ ಹಾಕಿದ್ದಾರೆ ಅವ್ರೂ, ನೀವು ಅದನ್ನು ಕೇಳಿಸ್ಕೋಬೋದು. ಸೊ ಜಸ್ಟ್ ಎಡಿಟ್ ಮಾಡಿ ಮಾಡಿರೋ ವಿಡಿಯೋದಲ್ಲೇ ಒಂದು ಎರಡು ಶಬ್ದ ನಿಮಗೆ ಹಂಗೆ ಕೇಳಿಸ್ತಿದೆ ಅಂದರೆ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ ಫುಲ್ ಏನು ನಡೆದಿರ್ಬೋದು ಇಲ್ಲಿ ಅಂತ, ಅವ್ರು ಹೆಂಗೆ ಮಾತಾಡಿರ್ಬೋದು ಅಂತ. ಓಕೆ, ಇಷ್ಟು ವಿಚಾರ ಇರಬೇಕಾದ್ರೆ ನಾವು ಪೊಲೀಸ್ ಕಳಿಸ್ತೀವಿ, ಪೊಲೀಸ್ ಬಂದು ರಿಕ್ವೆಸ್ಟ್ ಮಾಡ್ತಾರೆ, ಪೊಲೀಸ್ಗೆ ಎಷ್ಟು ಅಗೇನ್ಸ್ಟಾಗಿ ಮಾತಾಡ್ತಾರೆ ಅನ್ನೋದನ್ನು ಅವ್ರ ಹತ್ರ ಫುಲ್ ವಿಡಿಯೋ ಇರುತ್ತಲ್ವಾ. ಆ್ಯಂಡ್ ನಾವು ಸಿ ಸಿ ಫುಟೇಜ್ನ ಕಂಪ್ಲೀಟ್ಲಿ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ದೀವಿ ಸರ್. Because without complaint ನಾವು ಎಲ್ಲರಿಗೂ ಸಿ ಸಿ ಫುಟೇಜ್ ಕೊಡೋಕ್ಕಾಗಲ್ಲ. ನಾವು ಅವ್ರಿಗೆ ಹೇಳಿದ್ದೀವಿ ಸಿ ಸಿ ಫುಟೇಜ್ ಇದೆ, ಸೊ ಅದನ್ನ ನಾವು ಕಂಪ್ಲೀಟ್ಲಿ ಟೂ ಡೇಸ್ ಏನೇ ನಡೀತು ಅಷ್ಟನ್ನು ನಾವು ಸಬ್ಮಿಟ್ ಮಾಡಿದ್ದೀವಿ ಕೋರ್ಟಿಗೆ.
ಅಲ್ಲಲ್ಲ, ಆಯಿತು ಸರ್.
ಮಾಡ್ಕೊಳ್ಳಿ ಫುಲ್ ಏನು ನಡೆದಿರ್ಬೋದು ಇಲ್ಲಿ ಅಂತ, ಅವ್ರು ಹೆಂಗೆ ಮಾತಾಡಿರ್ಬೋದು ಅಂತ. ಓಕೆ, ಇಷ್ಟು ವಿಚಾರ ಇರಬೇಕಾದ್ರೆ ನಾವು ಪೊಲೀಸ್ ಕಳಿಸ್ತೀವಿ, ಪೊಲೀಸ್ ಬಂದು ರಿಕ್ವೆಸ್ಟ್ ಮಾಡ್ತಾರೆ, ಪೊಲೀಸ್ಗೆ ಎಷ್ಟು ಅಗೇನ್ಸ್ಟಾಗಿ ಮಾತಾಡ್ತಾರೆ ಅನ್ನೋದನ್ನು ಅವ್ರ ಹತ್ರ ಫುಲ್ ವಿಡಿಯೋ ಇರುತ್ತಲ್ವಾ. ಆ್ಯಂಡ್ ನಾವು ಸಿ ಸಿ ಫುಟೇಜ್ನ ಕಂಪ್ಲೀಟ್ಲಿ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ದೀವಿ ಸರ್. Because without complaint ನಾವು ಎಲ್ಲರಿಗೂ ಸಿ ಸಿ ಫುಟೇಜ್ ಕೊಡೋಕ್ಕಾಗಲ್ಲ. ನಾವು ಅವ್ರಿಗೆ ಹೇಳಿದ್ದೀವಿ ಸಿ ಸಿ ಫುಟೇಜ್ ಇದೆ, ಸೊ ಅದನ್ನ ನಾವು ಕಂಪ್ಲೀಟ್ಲಿ ಟೂ ಡೇಸ್ ಏನೇ ನಡೀತು ಅಷ್ಟನ್ನು ನಾವು ಸಬ್ಮಿಟ್ ಮಾಡಿದ್ದೀವಿ ಕೋರ್ಟಿಗೆ.
ಅಲ್ಲಲ್ಲ, ಆಯಿತು ಸರ್. ಈಗ ನೀವೀಗ ಆತ ಇಲ್ಲೆಲ್ಲ ಗಲಾಟೆ ಮಾಡಿ ನಿಮ್ಮ
ಕಂಪ್ಲೇಂಟ್ ಕೊಟ್ಟು ಅಲ್ಲಿ ಎಂಡೋರ್ಸ್ಮೆಂಟ್ ತೊಗೊಂಡೆ ನಾವು ಲೀಗಲ್ ಆ್ಯಕ್ಷನ್ ತೊಗೊಂಡು ಸರ್.
ಲೀಗಲಿ ಲೀಗಲಿ ಏನೇನಾಗಿದೆ ಅದನ್ನು ಹೇಳಿ ಸರ್. ಲೀಗಲಿ ಏನೇನು ಆಗಿದೆ ಅದನ್ನು ಹೇಳಿ.
ಹಾಂ, ಲೀಗಲಿ ಬಂದು ಎಂಡೋರ್ಸ್ಮೆಂಟ್ ಕಾಪಿ ತೊಗೊಂಡು ನಾವು ಲೀಗಲ್ ಅಡ್ವೈಸರ್ ಹತ್ರ ಪ್ರೊಸೀಡ್ ಮಾಡಿ ಅವ್ರ ಹತ್ರ ಈ ವಿಡಿಯೋ ಬಗ್ಗೆ ಸ್ಟೇ ತೊಗೊಳ್ತಾ ಇದ್ವಿ. ಓಕೆ, ಸೊ ಸ್ಟೇ ತೊಗೊಂಡಿದ್ವಿ, ಡಿಫಾರ್ಮೇಷನ್ ಕೇಸ್ ಹಾಕ್ತಾ ಇದ್ವಿ
ಅಲ್ಲಲ್ಲ ಸರ್, ಅದಿರಲಿ, ಅಂದರೆ
ಯಾರ್ಯಾರ ಮೇಲೆ ಹಾಕಿದ್ರೆ ಸರ್?
ಯಾ ಏನು
ಕ್ರಿಮಿನಲ್ ಕೇಸ್.
ಅವರು ಅವರೊಬ್ಬರ ಮೇಲೇನೆ ಸರ್. Because like C, ನಮಗೆ ಒಂದು ಸೋರ್ಸ್ ಎಲ್ಲಿಂದ ಬಂತು ಅಷ್ಟು ಮಾತ್ರ ನಮಗೆ.
ಅಲ್ಲಲ್ಲ ಸರ್, ಅದಿರಲಿ, ಕ್ರಿಮಿನಲ್ ಕೇಸ್ ಏನು ಬುಕ್ ಮಾಡಿದರೆ
ಹಾಂ, ಹೇಳಿ ಸರ್.
ಕ್ರಿಮಿನಲ್ ಕೇಸ್ ಅಲ್ವಲ್ಲ ಸರ್ ಇದು.
ಈಗ ನಿಮ್ಮ ಮೇಲೆಲ್ಲ ಹರಾಸ್ಮೆಂಟ್ ಮಾಡಿದ್ದಾರೆ, ನಿಮ್ಮ ಜೆಂಟ್ಸ್ ಮೇಲೆಲ್ಲ.
ಹ್ಞೂ ಇಲ್ಲ ಇಲ್ಲ, ಈ ಫಿಸಿಕಲ್ ಹರಾಸ್ಮೆಂಟ್ ಏನು ಮಾಡಿಲ್ವಲ್ಲ, ಎಮೋಷನಲ್ ಹರಾಸ್ಮೆಂಟ್ ತಾನೆ. ಎಮೋಷನಲ್ ಹರಾಸ್ಮೆಂಟ್ಗೆ ನಿಮ್ಗೆ ಎಂಡೋರ್ಸ್ಮೆಂಟ್ ಬಿಟ್ಟು ಏನು ಬರಲ್ವಲ್ಲ ಸರ್.
ಅಲ್ಲ, ಬೈದ್ರೂ ಆಗುತ್ತಲ್ಲ,
ಅದಕ್ಕೆ ಈ ಡಿಫಾರ್ಮೇಷನ್ ಕೇಸ್ ಹಾಕ್ತಾ ಇದೀವಲ್ಲ ಸರ್.
ಕೆಟ್ಟ ಶಬ್ದಗಳೆಲ್ಲ ಬೈದಿದ್ದಾರೆ ಅಂತ.
ಖಂಡಿತ ಅದಕ್ಕೇನೆ ನಾವು ಹೇಳ್ತಾರೆ ಡಿಫಾರ್ಮೇಷನ್ ಕೇಸ್ ಅದಕ್ಕೆ ಹಾಕಿರೋದು. ಕೈ ಮಾಡಿದರೆ ಈಗ ನಾವು ಅಥವಾ ಅವರ ಯಾರೋ ಒಬ್ರು ಕೈ ಮಾಡಿದರೆ ನೀವು ಹೇಳೋ ಥರ ಅದು ಕ್ರಿಮಿನಲ್ ಅಫೆನ್ಸ್ ಆಗ್ತಿತ್ತು. ಯಾರು ಯಾರನ್ನೂ ಮುಟ್ಟಿಲ್ವಲ್ಲ, ಅವ್ರ freedom speech is a freedom for everybody. So ಅವ್ರು ಮಾತಾಡಿದ್ದಾರೆ, ಅದು ನಮ್ಗೆ ಹರ್ಟ್ ಆಗಿದೆ ಅಂತ ನಾವು ಡಿಫಾರ್ಮೇಷನ್ ಕೇಸ್ ಹಾಕಿದ್ದೀವಿ. ಕ್ರಿಮಿನಲ್ ಕೇಸ್ ಆಗಂತ ಸಂದರ್ಭ ಇಲ್ವಲ್ಲ ಸರ್ ಇಲ್ಲಿ.
ಸರ್.
ಅನುಮಾನ ಏನಾದ್ರು ವ್ಯಕ್ತಪಡಿಸಿದ್ರ ಕೋರ್ಟಲ್ಲಿ ಕಂಪ್ಲೇಂಟ್ ಕೊಟ್ಟ ಸಂದರ್ಭದಲ್ಲಿ?
ಸರ್ ಸರ್ ಅನುಮಾನ ಅನ್ನೋದು ಏನಿಲ್ಲ ಸರ್. ಇಲ್ಲಿ ಸಿ ನಮ್ಮ ನಮ್ಮದು ಒಂದು ಥಿಂಕಿಂಗ್ ಏನಿದೆ ಅಂದರೆ, ಇಲ್ಲಿ ಯಾರಿಗೂ ಅಷ್ಟು ಟೈಮ್ ಇಲ್ಲ ಸರ್ ಈ ಜನ್ರೇಷನಲ್ಲಿ. ಯಾರೋ ಒಬ್ರು ಇದರಿಂದನೇ ನಿಂತ್ಕೊಂಡು ನೀವಿಲ್ಲ ಇದನ್ನು ಮಾಡಿ, ನಾನು ನಿಮ್ಗೆ ಇಷ್ಟು ಕೊಡ್ತೀನಿ, ನೀವು ಅದನ್ನು ಮಾಡಿ ಅಂತ ನಮ್ಮ ನಮ್ಮದು ಒಂದು ಒಪಿನಿಯನ್ ಅಷ್ಟೇ. ಅದು ಕೋರ್ಟು ಮತ್ತು ಸ್ಟೇಷನ್ ಅವರು ಎನ್ಕ್ವೈರಿ ಮಾಡ್ಕೊಂಡು ಅವ್ರು ಡಿಸೈಡ್ ಮಾಡ್ಕೊಳ್ಳಿ ಸರ್. ನಾವು ಈ at this point of time ನಮ್ಗೆ ಯಾರ ಮೇಲೂ ಡೌಟ್ ಇಲ್ಲ ಸರ್. ಅದು ಯಾರು ಬೇಕಾದ್ರೂ ಇರ್ಬೋದು ಸರ್, ನಾನೇ ಕೂಡ ಇರ್ಬೋದು ಸರ್, ನೀವೇ ಕೂಡ ಇರ್ಬೋದು ಸರ್, ಯಾರು ಬೇಕಾದ್ರೂ ಇರ್ಬೋದು. ನಮ್ಗೆ ಯಾರ ಮೇಲೂ ಇದೆ ಅದೇ ಅಂತ ಪರ್ಟಿಕ್ಯುಲರ್ ಡೌಟ್ ಏನಿಲ್ಲ. ಅಥವಾ ಆ ಲೇಡಿನೇ ಅವತ್ತಿನ ದಿನ ಎಮೋಷ್ನಲಿ ತುಂಬ ಬ್ರೇಕ್ ಡೌನ್ ಆಗಿ ಮಾಡಿರಬಹುದು. ಬಟ್ ನಮ್ಮದು ಏನು ಪಾಯಿಂಟ್ ಅಂದ್ರೆ, ಅದು ಒಂದು ತಿಂಗಳಾದ ಮೇಲೇನೂ ಅದೇ ಅಗೋನಿ ಇತ್ತ, ಆ ಥರ ಏನಾಗಿತ್ತು? Because ಮಗು ಇಲ್ಲಿಂದ ಚೆನ್ನಾಗಿ ನಡ್ಕೊಂಡು ಹೋಗಿದೆ. ಆ ವಿಡಿಯೋ ಮಧ್ಯಾಹ್ನ ಇಲ್ಲಿಂದ ಹೋದ್ಮೇಲೆ ವಿಡಿಯೋ ಮಾಡಿರ್ತಾರೆ ಲೇಡಿ, ಆ ವಿಡಿಯೋದಲ್ಲಿ ಆರಾಮಾಗಿ ಕೂತಿರುತ್ತೆ, ನೀವೇ ನೋಡ್ತೀರಾ ವಿಡಿಯೋದಲ್ಲಿ. ಓಕೆ, ಏನೋ ತಿಂತಾ ಇರುತ್ತೆ, ಟಿ ವಿ ನೋಡ್ತಾ ಇರುತ್ತೆ, ಎವ್ರಿಥಿಂಗ್ ಫೈನ್ ಆಗಿರುತ್ತೆ. ಸಿ ಸಿ ಫುಟೇಜಲ್ಲಿ ಇಲ್ಲಿಂದ ಮಗು ಹೆಂಗೆ ಹೋಗಿದೆ ಅಂತಲೂ ಕೋರ್ಟಲ್ಲಿ ಪ್ರೊಡ್ಯೂಸ್ ಮಾಡಿದ್ವಿ. ಓಕೆ, ಇಷ್ಟೇ ವಿಷಯ ಇರಬೇಕಾದ್ರೆ ಇಷ್ಟೊಂದು ಫ್ಯೂಮ್ ಆಗಂತ ನೆಸೆಸಿಟಿ ಏನಿತ್ತು ನಮ್ಗೆ ಗೊತ್ತಾಗ್ತಿಲ್ಲ.
ಅಲ್ಲ, ಈಗ ಇದು ಆಗ ಈಗಾಗಲೇ ಆಗಿರೋ ನಮಗೆ ಹಾನಿಯನ್ನು ಹೆಂಗೆ ಭರಿಸ್ಕೊಳ್ಳೋದು?
ಆ್ಯಂಡ್
ಅಟ್ಲೀಸ್ಟ್ ಈಗ ಪ್ರ ಈಗ ನಡೀತಾ.
ಸರ್ ತಿಳ್ಕೊಂಡಿದ್ದು ಮಗು ಚೆನ್ನಾಗಿದೆ ಅಂತ. ಪ್ಲಸ್ ಇಲ್ಲಿಂದ ಹೋಗ್ಬೇಕಾದ್ರೆ ನಮ್ಮ ನಮ್ಮ ಯಾವ ಡಾಕ್ಟರ್ಸ್ ಏನು ಸರ್ಟಿಫಿಕೇಟ್ ಕೊಡಬೇಕು, ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಕೊಟ್ಟು ಕಳಿಸಿದ್ದಾರೆ. ಆ್ಯಂಡ್ ಸೆಕೆಂಡ್ ಥಿಂಗ್, ನೀವು ಹೇಳ್ದಂಗೆ ಇಲ್ಲಿ ಟ್ರೀಟ್ಮೆಂಟ್ ಕಂಪ್ಲೀಟ್ ಆಗಿಲ್ಲ ಅಂದ್ರೆ ಅವ್ರು ನೆಕ್ಸ್ಟ್ ಯಾವುದೋ ಒಂದು ಹಾಸ್ಪಿಟ್ಲ್ಗೆ ಹೋಗ್ಬೋದಾಗಿತ್ತು, ಅಥವಾ ಒಂದು ಕ್ಲಿನಿಕ್ ಆದ್ರೆ ಅಟ್ಲೀಸ್ಟ್ ಹೋಗ್ಬೋದಾಗಿತ್ತು, ಅದು ಹೋಗಿಲ್ಲ. ಆ್ಯಂಡ್ ಇಲ್ಲಿ ಬರಬೇಕಾದ್ರೆ ನಾವು ಮಗು ಬಿದ್ದಿರೋದು ಎಡದೊರೆ ಎಡದೊರೆ ಶ್ರೀರಂಗಪಟ್ಟಣದಲ್ಲಿ, ಅಲ್ಲಿಂದ ಸೀದಾ ಕೆ ವಿ ಸಿಗೆ ಬರ್ತಾರೆ, ಒಂದು ಕ್ಲಿನಿಕ್ಗೂ ಹೋಗಿದೆ. ಈಗ ನನ್ನ ಮಗುಗೆಲ್ಲ ಏಟಾಯ್ತು ಅಂದ್ರೆ ನಮ್ಮ ಮನೆ ಪಕ್ಕ ಫಸ್ಟ್ ಯಾವುದಿದೆ ನೋಡ್ತೀನಿ, ನಮ್ಮದೇ ಹಾಸ್ಪಿಟ್ಲ್ ಇದ್ರೂ ಕೂಡ. ನಾನು ಏನಾದ್ರು ದೂರ ದೂರ ಇದ್ದಿದ್ರೆ ನಾನು ಜಸ್ಟ್ ಲೈಕ್ ಏನೋ ಮೇ ಬಿ ಇಲ್ಲಿಂದ ಸಿದ್ಧಾರ್ಥ ಲೇಔಟಲ್ಲಿ ಇದ್ದಿರೋ ಅಲ್ಲಿಂದ ಇಲ್ಲಿಗೆ ಬರೋಕ್ಕೆ ಮುಂಚೆ ಅಟ್ಲೀಸ್ಟ್ ಫಸ್ಟ್ ಏಡ್ ಮಾಡೋಕ್ಕಾದ್ರೆ ಎಲ್ಲ ಕರ್ಕೊಂಡು ಹೋಗ್ತೀನಿ. ಎಲ್ಲೂ ಹೋಗದೆ ತಲೆಯಲ್ಲಿ ಏಟ್ ಏಟ್ ಬಿದ್ದಿದೆ ಅಂತ ಹೇಳ್ತಾ ಇರೋ ಮಗುಗೆ ತರ್ಚದ ಗಾಯಗಳಿರುತ್ತೆ, ಇಲ್ಲಿಗೆ ಸೀದಾ ಕರ್ಕೊಂಡ್ಬರ್ತಾರೆ. ಸೊ ಇಲ್ಲೆಲ್ಲ ನೋಡಿ ಸಿ ಟಿ ಎಲ್ಲ ನಾರ್ಮಲ್ ಬಂತಮ್ಮ, ನೀವು ಕರ್ಕೊಂಡು ಹೋಗ್ಬೇಕಂದ್ರೆ ಗಾಬರಿ ಆಗ್ತಾರೆ ನೈಟಲ್ಲಿ. ನೀವು ನೈಟ್ ಆಯಿತು ಸರ್, ನಾವು ಬೆಳಗ್ಗೆ ಕರ್ಕೊಂಡು ಹೋಗ್ತೀವಿ, ನಮ್ಗೆ ಯಾಕೋ ಒಂದು ಸ್ವಲ್ಪ ಇದಾಗ ಆಯಿತು. ಅಬ್ಸರ್ವೇಷನ್ is important ಹಂಗಂತ ಹೇಳಿ ಯಾರನ್ನೂ ಫೋರ್ಸ್ ಮಾಡಿಲ್ಲ, ನೀವು ಅಡ್ಮಿಟ್ ಆಗಲೇಬೇಕು ಅಂತಲೂ ನಾವು ಹೇಳಲ್ಲ, ಆಪ್ಷನ್ಸ್ ನಿಮಗೆ ಕೊಡ್ತೀವಿ. ಓಕೆ, ಏಟ್ ಆಗಿದೆ ಅಂತ ನಿಮಗೆ ಡೌಟ್ ಇದೆ ಅಲ್ವಾ, ಸೊ ನೀವು ಅಡ್ಮಿಟ್ ಆಗಿ. ಓಕೆ, ಅಡ್ಮಿಟ್ ಆಗ್ತಾರೆ. ಮಿಡ್ ನೈಟಲ್ಲಿ ಡಾಕ್ಟರ್ನ ಕೇಳ್ತಾರೆ, ಅಲ್ಲಿರೋ ಡಾಕ್ಟರ್ನ, ಬಾಯಿ ತರ್ಚಿದೆಯಲ್ಲ, ಇನ್ನೂ ತಿನ್ನೋಕ್ಕಾಗ್ತಿಲ್ವಲ್ಲ ಮಗುಗೆ, ಏನೋ ಹಲ್ಲದೇನೋ ಡ್ಯಾಮೇಜ್ ಆಗಿರ್ಬೋದಾ, ಹಂಗೇನು ಕಾಣಿಸ್ತಾ ಇಲ್ಲ, ಜಸ್ಟ್ ತರ್ಚಿದ ಗಾಯಗಳಿದೆ ಅಷ್ಟೇ, ಬೇಕಾದ್ರೆ ಬೆಳಗ್ಗೆ ಒಂದು ಡೆಂಟಲ್ ಒಪಿನಿಯನ್ ತಗೊಳ್ಳೋಣ ಅಂತ ಹೇಳ್ತಾರೆ ಡಾಕ್ಟರ್. ಸರಿ, ಬೆಳಗ್ಗೆ ಒಂಬತ್ತು ಗಂಟೆಗೆ ಶುರು ಮಾಡ್ತಾರೆ. ಡೆಂಟಿಸ್ಟ್ ಬಂದ್ರ ಬಂದ್ರ ಅಂತ ಸಂಡೇ ಮಾರ್ನಿಂಗ್. ಇದೆಲ್ಲ ನಡೆದಿರೋದು ಫೆಬ್ರವರಿ ಫಿಫ್ಟೀನ್ ಸಿಕ್ಸ್ಟೀನ್ತ್, ನಾವೀಗ ಕೂತಿರೋದು March twenty second. Okay, so ಅದಾದಮೇಲೆ ಡೆಂಟಿಸ್ಟ್ ಬರೋಕ್ಕೆ ಸ್ವಲ್ಪ ಟೈಮ್ ಆಗತ್ತೆ ಅಂತ ಅದನ್ನ ಅಡ್ವಾಂಟೇಜ್ ತಗೊಂಡು ಅಲ್ಲಿಂದ ಶುರು ಮಾಡ್ತಾರೆ. ಅಲ್ಲಿ ಅಕ್ಕಪಕ್ಕ ವಾರ್ಡಲ್ಲಿರೋರು ಯಾವಾಗ ಕಿರ್ಚಕ್ಕೆ ಶುರು ಮಾಡ್ತಾರೆ, ಅವ್ರ ಥರನೇ ಪಬ್ಲಿಕ್ಗಳು, ಏನಮ್ಮ ಯಾಕಮ್ಮ ಹಿಂಗೆ ಇಷ್ಟ ಇದೆ ಅಂದಾಗ ಅವ್ರು ಅಲ್ಲಿಂದ ಕೆಳಗೆ ಬರ್ತಾರೆ. ರಿಸೆಪ್ಷನಲ್ಲಿ ಬಂದು ಕೂಗಾಡೋಕ್ಕೆ ಶುರು ಮಾಡ್ತಾರೆ.
ಕಂಪ್ಲೀಟ್ ನಾವು ಸೌಂಡ್ ಕೇಳಿ ನೀವು ಸಿ ಸಿ ಫುಟೇಜಲ್ಲಿ ಕೋರ್ಟಲ್ಲಿ ಕೋರ್ಟಿಂದ ಪರ್ಮಿಷನ್ ಸಿಕ್ಕಿದ ಮೇಲೆ ನಾವು ಅದನ್ನು ನಿಮಗೆಲ್ಲ ತಲುಪ್ಸೋಕ್ಕೆ ಪರ್ಮಿಷನ್ ಸಿಕ್ಕಿದ್ರೆ ತಲುಪಿಸ್ತೀವಿ ಸರ್. ನೀವು ಅದನ್ನು ಪ್ಲೇ ಮಾಡ್ಬೋದು, ವಿಡಿಯೋನ ಪ್ಲೇ ಮಾಡ್ಕೊಂಡು ನೋಡ್ಕೋಬೋದು. ಎಲ್ಲ ಹೆಂಗೆ ಗಾಬರಿಂದ ಓಡಿ ಬರ್ತಾರೆ ಆ ವಾಯ್ಸ್ ಕೇಳಿ ಅಂತ ಎಲ್ಲ ಕಡೆಯಿಂದನೂ. ಸೊ ಹಾಗಾಗಿ ವಿಷಯ ಹಿಂಗೆ ಆಗಿರುತ್ತೆ ಇಷ್ಟೇ. And bill sir, main problem ಏನು ಸರ್, ಅವ್ರು ಅವ್ರು ಮೆನ್ಷನ್ ಮಾಡಿರೋ ಎರಡು ಪಾಯಿಂಟ್ ಅಲ್ವಾ ಸರ್ ವಿಡಿಯೋದಲ್ಲಿ. ಒಂದು ಡಾಕ್ಟರ್ ಬಂದು ನೋಡಿಲ್ಲ, ಇನ್ನೊಂದು ಬಿಲ್ ಜಾಸ್ತಿ ಅಂತ. ಎರಡೂ ಇಲ್ವಲ್ಲ, ಎರಡಕ್ಕೂ ಪ್ರೂಫ್ಸ್ ಇದೆಯಲ್ಲ. ಆ್ಯಂಡ್ ನಾನು ಕೂಡ ಪ್ರೂಫ್ ಏನಾದರೂ ಆಲ್ಟರ್ಡ್ ಆಗಿದ್ರೆ ಅವ್ರ ಹತ್ರನೇ ಇದೆಯಲ್ಲ ಒರಿಜಿನಲ್ ಕಾಪಿ. ಇದು ಬರೀ ಜೆರಾಕ್ಸ್ ಅಷ್ಟೇ, ಒರಿಜಿನಲ್ ಅವ್ರ ಹತ್ರನೇ ಇರುತ್ತಲ್ಲ, ಫೈಲ್ ಅವ್ರ ಕೈಯಲ್ಲಿ ಇದೆಯಲ್ಲ. ಹ್ಞೂ ಸೊ ಅದನ್ನು ಈವನ್ ಲೈಕ್ ಇಂಟರ್ವ್ಯೂ ನೀವು ಯಾರಾದರೂ ಅವ್ರನ್ನ ಇಂಟರ್ವ್ಯೂ ಮಾಡೋಕ್ಕೆ ಟ್ರೈ ಮಾಡ್ಬೋದು, ಆ ಫೈಲ್ಸ್ನ ನೋಡ್ಬೋದು, ಎಷ್ಟಾಗಿದೆ ಬಿಲ್ ಅಂತ ನೀವು ಚೆಕ್ ಮಾಡ್ಬೋದು. ಸೊ ಪ್ರತಿಯೊಂದು ಎಲ್ಲದಕ್ಕೂ ಡಾಕ್ಯುಮೆಂಟೇಷನ್ಸ್ ಇದೆ ಸರ್. ಜಸ್ಟ್ ಮಗು ಅಬ್ರಾಷನ್ಸ್ ಅಂತ ಬಂದು ಅಡ್ಮಿಟ್ ಆಗಿ ಬೆಳಗ್ಗೆನೇ ಡಿಸ್ಚಾರ್ಜ್ ಆದರೂ ಕೂಡ ಕೇಸ್ ಫೈಲ್ ಇಷ್ಟು ದೊಡ್ಡದಿರುತ್ತೆ. ಇದು ಪ್ರತಿಯೊಂದು ಈ ಪೇಷಂಟ್ಗೆ ಅಂತಲ್ಲ, ಪ್ರತಿಯೊಂದು ಪೇಷಂಟ್ಗೂ ಕೇಸ್ ಫೈಲ್ ಮೇಂಟೈನ್ ಆಗೇ ಆಗುತ್ತೆ. ಸೊ ಇಲ್ಲಿ ಏನು ಮುಚ್ಚು ಮರೆ ಅನ್ನೋದು ಇರಲ್ಲ ಸರ್.
ಅಲ್ಲ, ಮುಂದಕ್ಕೆ ಹೇಳಿದ್ದೇನೆ.
ಸೊ ಇಷ್ಟಿದ್ರೂ ಕೂಡ ಯಾಕೆ ಒಂದು ಆರ್ಗನೈಸೇಷನ್ ಅಥವಾ ಒಂದು ಹಾಸ್ಪಿಟಲ್ ಅಂತ ಬಂದ ತಕ್ಷಣ, ಪ್ರೈವೇಟ್ ಹಾಸ್ಪಿಟಲ್ ಅಂದ ತಕ್ಷಣ ಇಷ್ಟೊಂದು ನಿಮಗೆ ಕೋಪ ಅನ್ನೋದು ನನಗೆ ಗೊತ್ತಾಗ್ತಿಲ್ಲ. ಯಾಕಂದರೆ ನಾನು ಕೆಲವೊಂದು ಮೀಡಿಯಾ ಚಾನಲ್ಸಲ್ಲಿ ನೋಡಿದೆ, ಇಷ್ಟೊಂದು ಕೋಪ ಮಾಡ್ಕೊಳ್ಳೋದು ಏನಿಲ್ಲ.
ಅಲ್ಲ ಸರ್, ಈಗ ನೋಡಿ ಸರ್, ಅವರು ನೇರವಾಗಿ ಒಬ್ಬ ಮಹಿಳೆನೇ ನೇರವಾಗಿ ಆರೋಪ ಮಾಡಿ ಜೀವಂತವಾಗಿ ಜೀವಂತ ಸಾಕ್ಷಿಗಳು ಅವರೇ ಮಾತನಾಡುವಾಗ ನಮಗೆ
Because ನಾವು ನೀವು ಎಲ್ಲ ಒಟ್ಟಿಗೆ ಬೆಳೀತಾ ಇದ್ದೀವಿ. ಸರಿ ಮಾಡ್ಬೋದು ಸರ್. ಹ್ಞೂ
ಅಲ್ಲ,
ಕ್ಲಾರಿಫೈ ಅದು ಅದು ಅಷ್ಟೊಂದು ಗಂಭೀರ
ಸರ್, ನಾನು
ಸತ್ಯಾಸತ್ಯತೆಯನ್ನು ನೋಡಿ.
ವಿಚಾರ ಇರುವಾಗ
ನಾನು ಹೇಳ್ತಿರೋದು ಏನು ಗೊತ್ತಾ, ರೀಲ್ಸ್ ಬೇರೆ, ಅದು ರೀಲೇ, ರೀಲ್ ರೀಲೇ ಓಕೆ.
ಸರ್ ನೋಡಿ ಸರ್, ಈಗ ಡಿಜಿಟಲ್ ಈಗ ಡಿಜಿಟಲ್
ಬಟ್ ನೀವು ನ್ಯೂಸ್ ಅಂತ ಹಾಕಿದಾಗ ಅದು ನಿಜ ಅಂತ ನಾವು ನಂಬ್ತೀವಿ ಸರ್. ಚಿಕ್ಕದ್ರಿಂದ ನಾವು ನ್ಯೂಸ್ ಚಾನಲ್ ನಂಬಿ ಬೆಳೆದಿರೋದು.
ಸರ್ ಅಲ್ಲ ಸರ್, ಡಿಜಿಟಲ್ ಮೀಡಿಯಾದಲ್ಲಿ reels one of the part sir. ಇವಾಗ ಅದು ಡಿಜಿಟಲ್ ಮೀಡಿಯಾದಲ್ಲಿ ಅದು ಅದನ್ನ ಈಗ ನೀವು ಜನರಲ್ ಆಗಿ ಎಲ್ಲಾರು ಮೀಡಿಯಾನು ಬ್ಲೇಮ್ ಮಾಡೋದು ಬೇಡ.
ಅದನ್ನೇ ಹೇಳ್ತಿರೋದು ಸರ್, ಅದು ರೀಲ್ಸೇ, ರೀಲ್ಸ್ ರೀಲ್ಸೇ. ಬಟ್ ನ್ಯೂಸ್ಗಿರೋ ವ್ಯಾಲ್ಯೂ ರೀಲ್ಸ್ಗಿಲ್ಲ ಸರ್.
ನಿಮಗೆ ಹೋರಾಟ ಇದ್ರೆ ಹೋರಾಟ ಮಾಡ್ಕೊಳ್ಳಿ, ಆ ಆ ಎಮ್ಮನ್ ಮೇಲೆ ಏನಿದೆ ಅದನ್ನ ಮಾಡ್ಕೊಳ್ಳಿ.
ಅಲ್ಲ, ಹೇಗೆ ಇದನ್ನ,
ಇಂಟೆನ್ಷನಲಿ ಏನಾದರೂ ಮಾಡಿದ್ರೆ ನೀವು ಕಾನೂನು
ಇಲ್ಲ ಸರ್, ನಂದು ನಾನು
ಅಲ್ಲ, ನೀವೇ
ಮೂಲಕ ಹೋಗಿ.
ಗ್ರೀವಿಯನ್ಸ್ ಹೇಳಿದ್ದು ನಾನು ಗ್ರೀವಿಯನ್ಸ್ ಹೇಳಿದ್ದು ದಯವಿಟ್ಟು ನ್ಯೂಸ್ ಚಾನಲಲ್ಲಿ ಈಗ ನಾನು ಹೇಳಿದ ತಕ್ಷಣ ಇದೇ ಸರಿ ಅಂತ ಅಂತಲ್ಲ, ನೀವು ಎನ್ಕ್ವೈರಿ ಮಾಡಿ ಸರ್ ಪ್ಲೀಸ್.
ಹೇಗೆ ಅದನ್ನ ಹೇಗೆ ಸರಿ ಮಾಡೋದು ಅಂತ.
ನೀವು ಇರೋದೇ ಅದಕ್ಕೆ ಅಲ್ವಾ? ನಿಮ್ಮ ನೀವು ನೀವು ನಮ್ಮ ಮನ್ಸು ಪಟ್ಟರೆ ಏನೇನೋ ಆಗಿದೆ ವರ್ಲ್ಡಲ್ಲಿ. ಹಿಸ್ಟ್ರಿ ನೋಡಿದ್ರೆ ಜರ್ನಲಿಸ್ಟ್ ಕೈಲಿ ಆಗದೇ ಕೆಲಸಗಳೇ ಇಲ್ಲ.
ಸರ್ ಇವಾಗ ನೋಡಿ, ಇವಾಗ ಒಂದು ಒಂದಷ್ಟು ಗೊಂದಲಗಳಿತ್ತು, ಇವಾಗ ನಿವಾರಣೆ ಮಾಡಿದ್ದೀರಿ. ಅದ್ರ ಮುಂದಕ್ಕೆ ಮೂಲಕ್ಕೆ ನಿಮ್ಗೆ ಏನಾಗಬೇಕು ಅದಕ್ಕೂ ಮೀಡಿಯಾ ನಿಲ್ಲುತ್ತೆ.
ಅದಲ್ಲ, ಇದೊಂದು ಪರ್ಟಿಕ್ಯುಲರ್ ಕೇಸನ್ನ ಮುಂದುವರಿಸ್ಬೇಡಿ ಅಂತ.
ಯಾರಿಗೆ ಯಾರಿಗೆ ಅನ್ಯಾಯ ಆಗಿರುತ್ತೆ ಅವ್ರ ಬೆನ್ನ ಹಿಂದೆ ಮೀಡಿಯಾ ಇದ್ದೇ ಇರುತ್ತೆ.
Thank you sir, thank you so much sir.
Thank you sir.
ಇನ್ನೇನಾದ್ರು questions ಇದ್ರೂ ಕೇಳಿ.
Nandini, Bharat news T V, Mysore.